ಬ್ರಷ್ ಮಾಡ್ದಿರಾನೆ ನೀರು ಕುಡಿದು
ಯಾರು ಇವರೆಲ್ಲ?
ಹುಚ್ಚ ವೆಂಕಟ್ ಅವ್ರಿಗಿಂತ ಭಯಂಕರವಾಗಿ ಬ್ರಷ್ ಮಾಡ್ತಾ ಇದ್ದೀನಿ. ಅವುಗಳನ್ನ ಹಿಡ್ದು ಕಟ್ಟಾಕಿ ಪನಿಷ್ಮೆಂಟ್ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಹಂಗೆ ಸಮಾಧಾನ ಆಗ್ಬಿಡ್ತೈತೆ.
ನೋಡಿ ಫ್ರೆಂಡ್ಸ್, ನಾನು ಸೂರ್ಯ ನಮಸ್ಕಾರ ಮಾಡ್ತಿದ್ದೀನಿ. ಏ, ಎಷ್ಟು ಧೈರ್ಯ ನಿನ್ಗೆ, ನಮ್ಮನೆಗೆ ಬಂದಿದ್ಯಾ? ಸೈಡ್ಗೆ ಹೋಗು.
ತಗೊಳ್ಳಿ ತಗೊಳ್ಳಿ. ನಾವು ಉಪವಾಸ ಇದ್ದು ಮನೆ ಕೆಲಸ ಎಲ್ಲ ಮಾಡಿದ್ರೆ ನಮಗೆ ಪ್ರಶಸ್ತಿ ಯಾರು ಕೊಡ್ತಾರೆ, ಡಾಕ್ಟರೇಟ್ ಯಾರು ಕೊಡ್ತಾರೆ?
ಚೆನ್ನಾಗಿ ಹೇಳಿದ್ರಿ.
ಎಷ್ಟೇ ಮಿಷಿನ್ಗಳಿದ್ರು ನಮಗೆ ಕೆಲಸ ತಪ್ಪಿದ್ದಲ್ಲ. ರೆಸ್ಟ್ ಲೆಸ್ ರೈ
ಕನ್ನಡ ಬರ್ತಲ್ಲ, ಮತ್ತೆ ಯಾಕೆ ಇಂಗ್ಲೀಷು?
ಅಲ್ಲಿ ಪಕೋಡ ಬೇಕಾ ಫ್ರೆಂಡ್ಸ್?
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಆಡ್ಬೇಕಾದ್ರೆ ನೆನಪಾಯ್ತು, ಇವತ್ತು ಗುರುವಾರ, ನಾನು ತಿನ್ನಂಗಿಲ್ಲ ಅಂತ. ಎಲ್ಲರೂ ಸ್ಟೋರ್ ರೂಮ್ ಇಟ್ಟಿರ್ತಾರಲ್ಲ ಫ್ರೆಂಡ್ಸ್, ಸಾವುಕಾರರು, ಹಂಗೆ ನಾನು ಸ್ಟೋರ್ ಡ್ರಮ್ ಇಟ್ಟಿದ್ದೀನಿ. ಕಿಚನಲ್ಲಿ ಕಿಟಕಿನೇ ಇಲ್ಲ ಫ್ರೆಂಡ್ಸ್, ಅದೊಂದು ಕಿಟಕಿನೇ ಅಲ್ಲ ಅದ್ರ ಹೆಸರು. ಈ ಡ್ರೆಸ್ಸಲ್ಲಿ ನಾನು ಆಂಟಿ ಥರ ಕಾಣಿಸ್ತೀನಲ್ಲ.
ಇದು
ನನ್ನ ಲೈಫಲ್ಲಿ ನಾನು ಮಾಡಿರೋ ಹೆಲ್ತಿಯಷ್ಟು ರೆಸಿಪಿ ಅಂದರೆ ಇದೊಂದೇ ಇರಬೇಕು. ಆದಷ್ಟು ಈ ಥರ ಫೋಲ್ಡ್ ಮಾಡ್ಕೊಳ್ಳೋದು, ತ್ರಿಭುಜ, ಹಾಂ ತ್ರಿಭುಜನೇ. ಈ ಥರ ಕಲರ್ ಬಂತಂದರೆ samosa ರೆಡಿ ಆಯಿತು ಅಂತ ನೋಡಿ ಫ್ರೆಂಡ್ಸ್. ಹಿಂಗೆ ಕರಮ್ ಅಂತೈತೆ. ಗುಡ್ ಮಾರ್ನಿಂಗ್ ಹೇಳು. Okay, good morning, good morning. ಹ್ಞೂ ಸರಿ ನಡಿ, ವಾಕಿಂಗ್ ಹೋಗೋಣ. ಬೆಳಗ್ಗೆ ಬೇಗ ಎಬ್ಬರಿಸು, ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತಂದೆ. ಅದು ಮಾಡಿದ ಜೀವನದಲ್ಲಿ ನನ್ನ ದೊಡ್ಡ ತಪ್ಪು. ಅದಕ್ಕೆ ಬೆಳಗ್ಗೆಯಿಂದ ಎಬ್ಬರಿಸ್ತಾ ಬಿದ್ದೈತೆ. ಒಂದು ಐದು ನಿಮಿಷ ನಿದ್ದೆ ಮಾಡೋಕೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಇವತ್ತೊಂದು ದಿನ ಸ್ಟಾರ್ಟ್ ಮಾಡೋಣ. ನನ್ನಲ್ಲಿ ಒಂದು ಕೆಟ್ಟ ಅಭ್ಯಾಸ ಇದೆ, ಹೇಳ್ಬೇಕಂದ್ರೆ ಇದು ಒಳ್ಳೆಯ ಅಭ್ಯಾಸ. ಅದೇನಂತ ಹೇಳಿ ತೋರಿಸ್ತೀನಿ ಬನ್ನಿರಿ. ಬೆಳಗ್ಗೆ ಎದ್ದ ತಕ್ಷಣವೇ ಫ್ರೆಶ್ ಆಗೋಕ್ಕೂ ಮುಂಚೆನೇ ನಾನು ಒಂದು ಗ್ಲಾಸು ನೀರು ಕುಡಿತೀನಿ. ಬ್ರಷ್ ಮಾಡ್ದಿರ ಕುಡಿತೀನಿ ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್? ಅದೇನಂದರೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಾಯಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಇರ್ತವೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲ. ಇದು ನಾನು ಏಳು ವರ್ಷದಿಂದ ಫಾಲೋ ಮಾಡ್ತಿದ್ದೀನಿ. ಡಾಕ್ಟ್ರನ್ನ ಕೇಳಬೇಕಾದ್ರೆ ಕೇಳಿಬೇಕಾದ್ರೆ. ಹಂಗಾಗಿ ಬ್ರಷ್ ಮಾಡ್ದಿರಾನೆ ನೀರು ಕುಡಿದು,
ಯಾರು ಇವರೆಲ್ಲ?
ಅದು ಬೆಳಗ್ಗೆ ಬೆಳಗ್ಗೆ ಬಿಸಿ ತಣ್ಣೀರನ್ನ ಕೂತ್ಕೊಂಡೇ ಕುಡಿಬೇಕು. ಖಾಲಿ ಹೊಟ್ಟೆಯಲ್ಲಿ ಏನು ಕೆಲಸನೂ ಮಾಡೋಕ್ಕೆ ಹೋಗ್ಬಾರ್ದು. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ನಮ್ಮ ದಿನನ ಸ್ಟಾರ್ಟ್ ಮಾಡೋಣ. ಪ್ರಪಂಚದಲ್ಲಿ ಹೆಣ್ಮಕ್ಳಿಗೆ ಏನೇನೋ ಕನಸುಗಳಿರ್ತವೆ. ನನ್ನ ಕನಸು ಏನಾಗಿತ್ತಂದರೆ, ಇವತ್ತು ಬೆಳಗ್ಗೆ ಎದ್ದೆದ್ದಂಗೆ ಮುಖ ತೊಳೆದಿರೋ ವಿಡಿಯೋ ಸ್ಟಾರ್ಟ್ ಮಾಡಬೇಕು. ಇದು ನನ್ನ ಕನಸಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ನೀರು ಕುಡ್ಬಿಟ್ಟು ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಎಲ್ಲ ಹೆಣ್ಮಕ್ಳು ಬೆಡ್ಡೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಮನೆಯಿಂದ ಆಚೆ ಬರ್ತಾರೆ. ಅದೇ ಥರನೇ ನಾನು, ಯಾಕಂದರೆ ಆ ಬೆಡ್ಗಳನ್ನ ಹಂಗೆ ಬಿಟ್ಬಿಟ್ಟು ಆಚೆ ಹೋಗ್ಬಿಟ್ಟು ಒಂದು ರೌಂಡ್ ಮನೆ ಒಳಗೆ ಬಂದ್ವಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರ್ತೈತೆ. ಎಲ್ಲ ಜೋಡಿಸಿಟ್ಬಿಟ್ರೆ ಆ ಕಡೆ ಗಮನ ಹೋಗಲ್ಲ. ಇದಕ್ಕೋಸ್ಕರ ಕಷ್ಟಪಟ್ಟು ಕ್ಲೀನ್ ಮಾಡೋದು ಬೆಳಗ್ಗೆ ಎದ್ದು ನಾವು. ಈಗ ಟೈಮ್ ಬಂದು ಏಳು ಗಂಟೆ ಫ್ರೆಂಡ್ಸ್. ಇದೇ ಫಸ್ಟ್ ಟೈಮ್ ಒನ್ ಅವರ್ ಲೇಟಾಗಿ ಎದ್ದಿರೋದು. ಇಲ್ಲ ಆಗಾಗ ಎದ್ದೊಳ್ತಾ ಇರ್ತೀನಿ. ರಾತ್ರಿಯಲ್ಲಿ ಏನಾದರೂ ಮಳೆ ಬಿದ್ದರೆ ನನಗೆ ಬೆಳಗಿನ ಜಾವ ಬೇಗ ಎಚ್ಚರ ಆಗಲ್ಲ ಫ್ರೆಂಡ್ಸ್. ಮಳೆಗೂ ನನಗೂ ಅದೇನೋ ಕನೆಕ್ಷನ್ ಗೊತ್ತಿಲ್ಲ. ಸ್ವಲ್ಪ ಲೈಟಾಗಿ ಮಳೆ ಆಯಿತು, ಅದಕ್ಕೆ ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು. ಕೆಲವರು ಹೆಣ್ಮಕ್ಳು ಬ್ರಷ್ ಮಾಡೋದು, ಮುಖ ತೊಳೆಯೋದೆಲ್ಲ ವೀಡಿಯೋ ಶೇರ್ ಮಾಡ್ಕೋತಿದ್ರ. ನಾನು ಯಾಕೆ ಮಾಡಬಾರ್ದು ಅಂತ ಸ್ಟಾರ್ಟ್ ಮಾಡಿದೆ. ಇಷ್ಟು ಭಯಂಕರವಾಗಿರ್ತೈತೆ ನಾನು ಬ್ರಷ್ ಮಾಡೋದಂತ ನನ್ನ ಜೀವನದಲ್ಲಿ ನಾನು ಅನ್ಕೊಂಡಿರ್ಲಿಲ್ಲ. ಹುಚ್ಚ ವೆಂಕಟ್ ಅವ್ರಿಗಿಂತ ಭಯಂಕರವಾಗಿ ಬ್ರಷ್ ಮಾಡ್ತಾ ಇದ್ದೀನಿ. ಕೆಲವರು ಹೆಣ್ಮಕ್ಳು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕಾಯಿಸ್ಕೊಂಡು ಮುಖ ತೊಳೆಯೋದು ಅಭ್ಯಾಸ ಮಾಡ್ಕೋತಾರೆ.
ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಬಿಸಿನೀರಲ್ಲಿ ಮುಖ ತೊಳೆದ್ರೆ ಮುಖ ಸುಕ್ಕಾಗ್ತೈತೆ, ವಯಸ್ಸಾಗ್ತಾ ಆಗ್ತಾ ಬೇಗ ವಯಸ್ಸಾಗ್ಬಿಡ್ತೈತೆ ಮುಖನೂ. ಅದಕ್ಕೆ ತಣ್ಣೀರಲ್ಲೇ ಆದಷ್ಟು ಮುಖ ತೊಳೀರಿ. ಐಸ್ ಕ್ಯೂಬ್ ನೀರಲ್ಲಿ ಮುಖ ತೊಳೆದ್ರು ಬೆಸ್ಟು, ಬಟ್ ಬೆಳಗ್ಗೆ ಬೆಳಗ್ಗೆ ಉಸಿರು ಕಟ್ದಂಗೆ ಆಗ್ತೈತೆ. ಅದಕ್ಕೆ ನಾನು ತಣ್ಣೀರಲ್ಲೇ ಮುಖ ತೊಳಿತೀನಿ.
ಪೇಸ್ಟು, ಫೇರ್ ಆ್ಯಂಡ್ ಲವ್ಲಿ, ಎಣ್ಣೆ ಇವು ಮೂರು ಪಕ್ಕ ಖಾಲಿ ಆಗ್ತಿದೆ ತಿಂಗಳ ಕೊನೆಯಲ್ಲಿ.
ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಆಗಿ ನಾನು ರೆಡಿ ಆಗ್ಬಿಡ್ತೀನಿ. ಯಾಕಂದರೆ ಡೇ ಫುಲ್ಲು ವಿಡಿಯೋ ಮಾಡ್ತೀನಲ್ಲ, ಅದಕ್ಕೆ ಬೆಳಗ್ಗೆನೇ ರೆಡಿ ಆಗಿಬಿಟ್ರೆ ಆರಾಮಾಗಿ ವಿಡಿಯೋ ಮಾಡ್ಕೋಬೋದು ಅಂತ. ಏನು ಇಷ್ಟು ಆರಾಮಾಗಿ ನನ್ನ ಜೀವನ ಶೈಲಿ ಐತೆ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಇದೆಲ್ಲ ಒಂದು ಸ್ವಲ್ಪ ವರ್ಷನೇ, ಊರಿಗೆ ಹೋಗ್ಬಿಟ್ರೆ ಶಿವ ಅವ್ರ ಅಪ್ಪ ಅಮ್ಮ ಎಲ್ಲ ಇರ್ತಾರಲ್ಲ, ಆವಾಗ ನನ್ನ ಜೀವನ ಶೈಲಿನೇ ಬೇರೆ, ನೀವು ನನ್ನ ನೋಡೋ ರೀತಿನೇ ಬೇರೆ. ಹಸುಗಳು ಕುರಿಗಳು ಕಸ ಬಚ್ತಾ ಇರ್ತೀನಿ ಎದ್ದಿದ ತಕ್ಷಣ. ಅದಕ್ಕೆ ಅವರಿಲ್ವಲ್ಲ ಈಗ, ಇರೋಷ್ಟು ದಿನ ಆರಾಮಾಗಿ ಚೆನ್ನಾಗಿ ಲೈಫ್ನ ಎಂಜಾಯ್ ಮಾಡೋಣ ಅಂತ ಅಂದ್ಬಿಟ್ಟು. ಎಂಜಾಯು ಇಲ್ಲ, ರೆಡಿ ಮಾಡ್ಕೊಳ್ಳೋದು ರೆಡಿ ಆಗೋದು ಒಂದು ಎಂಜಾಯ ಫ್ರೆಂಡ್ಸ್. ಮಾಮೂಲಿ ಎಲ್ಲ ಹೆಣ್ಮಕ್ಳು ರೆಡಿ ಆಗ್ತಾರೆ, ಆದರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ರೆಡಿ ಆಗ್ತಾರೆ. ನಾನು ಮೊದಲಿಗೆ ರೆಡಿ ಆಗ್ತಾ ಇದ್ದೀನಿ ಅಷ್ಟೇನೆ. ತಲೆಗೆ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ತಲೆ ಬಾಚ್ಕೊಂಡು ನಾನೇನಾದ್ರು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಅವತ್ತೊಂದು ಎರಡು ಕಮೆಂಟಾರ ಬರ್ತೈತೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಏರ್ ಸ್ಟೈಲು ಅಂತ. ಅದಕ್ಕೆ ನಾನು ತುಂಬ ದಿನದ ಎಣ್ಣೆ ಹಾಕೋದೇ ಬಿಟ್ಬಿಟ್ಟಿದ್ದೆ. ಆಮೇಲೆ ಯೋಚನೆ ಮಾಡಿದೆ, ಇವಾಗ ನಾನು ಸ್ಟೈಲ್ ಮಾಡೋಕೆ ಹೋದ್ರೆ ಮುಂದೆ ಒಂದಿನ ತಲೆ ಕೂದಲೇ ಇರಲ್ಲ, ಬೋಡಿ ಬೋಡಿ ಆಗಿರ್ಬೇಕಾಗ್ತೈತೆ. ಸ್ಟೈಲ್ಗಿಂತ ತಲೆ ಇಂಪಾರ್ಟೆಂಟು, ತಲೆ ಕೂದಲು ಇಂಪಾರ್ಟೆಂಟು ಅಂದ್ಬಿಟ್ಟು ಚೆನ್ನಾಗಿ ತಲೆ ಹಾಕಿ ತಲೆಗೆ ಎಣ್ಣೆ ಹಾಕಿದ ತಕ್ಷಣ ತಲೆ ಬಚ್ಚೋಕೆ ಯಾವತ್ತೂ ಹೋಗ್ಬಾರ್ದು ಫ್ರೆಂಡ್ಸ್. ಒಂದು ಹತ್ತು ಇಪ್ಪತ್ತು ನಿಮಿಷ ಗಂಟು ಕಟ್ಟಿ ಬಿಡಬೇಕು, ಅದು ಚೆನ್ನಾಗಿ ನೆಂದ ಮೇಲೆ ಬಾಚಬೇಕು. ಎಣ್ಣೆ ಹಾಕಿದ ತಕ್ಷಣ ಏನಾದ್ರು ಬಾಚಕ್ಕೆ ಹೋದ್ರೆ ತಲೆ ಕೂದಲೆಲ್ಲ ಕಿತ್ಕೊಂಡು ಕೈಗೆ ಬರ್ತೈತೆ, ಇರೋ ಆರು ಮೂರು ಕೂದಲು. ಅದಕ್ಕೆ ಆ ಥರ ಗಂಟು ಹಾಕೊಂಡು ಮೊದಲು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಸ್ಟವ್ ರಾತ್ರಿ ಹೊತ್ತೇ ಕ್ಲೀನ್ ಮಾಡಿರ್ತೀನಿ, ಅಲ್ಲಿ ಜಿರಳೆ ಅವು ಇವು ಓಡಾಡಿರ್ತವೆ ಅಂದ್ಬಿಟ್ಟು ಮತ್ತೆ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳೋದು. ಮತ್ತು ನಮ್ಮ ಮನೇಲಿ ದೊಡ್ಡ ಇಲಿನೂ ಐತಲ್ಲ ಫ್ರೆಂಡ್ಸ್, ಅಂದರೆ ಶಿವಕುಮಾರ್ ಇಲಿ, ಡ್ರೈ ಫ್ರೂಟ್ಸು ತಿಂಡಿ ತಿಂಡಿಗಳು ಅವು ಇವು ತಿನ್ನೋಕ್ಕೆ ರಾತ್ರಿ ಹೊತ್ತೆಲ್ಲ ಹೋಗಿ ಶೆಲ್ಫಲ್ಲಿ ಗಲೀಜು ಮಾಡಿರ್ತೈತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ. ರಾತ್ರಿ ಹೊತ್ತು ತಿನ್ನೋದು ಒಳ್ಳೆ ಅಭ್ಯಾಸ ಅಲ್ಲ, ಆದರೆ ಬೈ ಬರ್ತೆ ಬಂದ್ಬಿಟ್ಟೈತೆ ಶಿವಾಗೆ, ಅದಕ್ಕೆ ನಾನು ತಡೆಯೋಕ್ಕಾಗಲ್ಲ, ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಬಾಗಿಲು ಗುಡ್ಸ್ಕೊಳಕ್ಕೆ ಬಂದೆ. ಬೇಸಿಗೆ ಬಂದಾಗೆಲ್ಲ ಒಂದೇ ತಲೆನೋವು, ಎಲೆಗಳು ಏನು ಖಾರ ಉದುರ್ತಾವು ಅಂತ. ಬೇಸಿಗೆ ನಿಂತು ಇನ್ನೇನು ಹೊಸ ಚಿಗುರು ಚಿಗುರಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ಈ ಪಕ್ಷಿಗಳದ್ದು ಕಾಟ ಫ್ರೆಂಡ್ಸ್. ಇಷ್ಟು ಗಲೀಜು ಮಾಡಿರೋದು, ಮರದಿಂದ ಉದುರಿರೋದು ಪಕ್ಷಿಗಳು ಫ್ರೆಂಡ್ಸ್ ಉದುರಿಸಿರೋದು. ಅದೇನಂದ್ರೆ ಸಪೋಟ ಮರ ಐತಲ್ಲ ಮನೆ ಮುಂದೆ, ಬಾವುಲಿಗಳು ನೈಟೆಲ್ಲ ಬಂದು ಸಪೋಟನ ಚೆನ್ನಾಗಿ ತಿಂದು ಕಸ ಎಲ್ಲ ಉದುರ್ಸಾಕ್ಬಿಟ್ಟು ಹೋಗ್ಬಿಟ್ಟಿರ್ತವೆ. ಅದ್ರಲ್ಲಿ ಹಣ್ಣಾಗಿರೋ ಸಪೋಟ ಪೀಸಸ್ಗಳು ಇರ್ತವೆ. ಹೊಟ್ಟೆ ಉರಿತೈತೆ ಒಂದು ಕಡೆ, ತಿನ್ನೋ ತಿಂತವೆ, ನೆಟ್ಟಗೆ ತಿನ್ಬಿಟ್ಟು ಹೋಗ್ಬೇಕಲ್ಲ, ಯಾಕಿಷ್ಟು ಗಲೀಜು ಮಾಡ್ತವೆ ಅಂತ ಅನ್ನಿಸ್ತೈತೆ. ಅವುಗಳನ್ನ ಹಿಡ್ದು ಕಟ್ಟಾಕಿ ಪನಿಷ್ಮೆಂಟ್ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಪ್ರತಿದಿನ ಇಲ್ಲಿ ಗಂಟನೂ ಗುಡಿಸ್ಕೊಳ್ತೀನಿ ಫ್ರೆಂಡ್ಸ್, ನಾನೇ ಓಡಾಡ್ತಾ ಇರ್ತೀನಿ. ಅದು ಬೇರೆ ತೋಟದ ಮನೆ ಆಗಿರೋದ್ರಿಂದ ಮನೆ ಬಾಗಿಲು ಎಷ್ಟು ನೀಟಾಗಿ ಇಟ್ಕೋತೀವೋ ಅಷ್ಟು ಬೆಸ್ಟು, ಇಲ್ಲಾಂದರೆ ಹಾವುಗಳೆಲ್ಲ ಬರ್ತವೆ ಪರ್ಮಿಷನ್ ಇಲ್ದಿರಾನೆ. ಆ ಬೈಕ್ ಆದರೂ ನೀಟಾಗಿ ಮನೆ ಬಾಗಿಲು ಗುಡಿಸಿ ಕ್ಲೀನಾಗಿ ಇಟ್ಕೋತೀನಿ.
ವಾಕಿಂಗು, ಜಾಗಿಂಗು, ಜಿಮ್ಮು ಅದೆಲ್ಲ ಮಾಡೋರು ಬೆಳಗ್ಗೆ ಐದು ಗಂಟೆಗೆ ಎದ್ದು ಏಳು ಗಂಟೆ ಎಂಟು ಗಂಟೆವರೆಗೂ ಇದೆಲ್ಲ ಮಾಡ್ತಾರೆ, ವಾಕಿಂಗು ಜಾಗಿಂಗು ಎಲ್ಲ. ನಮ್ಮದು ಉಲ್ಟಾ, ಈ ಕೆಲಸ ಎಲ್ಲ ಮಾಡಿಬಿಟ್ಟೆ ಬರಬೇಕು. ನಾವು ವಾಕಿಂಗು ಜಾಗಿಂಗು ಎಲ್ಲ ಮುಗಿಸ್ಕೊಂಡು ಹೋಗಿ ಏನಾದರೂ ಮನೆ ಬಾಗಿಲು ಆ ಅವತಾರದಲ್ಲಿರೋದು ನೋಡಿಬಿಟ್ರೆ ಲೈಫಲ್ಲಿ ವಾಕಿಂಗು ಜಾಗಿಂಗ್ ನಮಗೆ ಬೇಡ ಅನ್ಸ್ಬಿಡ್ತೈತೆ. ಅದಕ್ಕೆ ಅರ್ಧ ಕೆಲಸ ಮುಗಿಸ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಈಗ ಆಲ್ರೆಡಿ ಇವತ್ತು ಸ್ವಲ್ಪ ಲೇಟಾಗಿದ್ದಿರೋದ್ರಿಂದ ತುಂಬ ಟೈಮ್ ಆಗೋಯ್ತು. ಒಂದೆರಡು ವಾಕಿಂಗ್ ಮಾಡಿ ಹೋಗ್ತಾ ಇರ್ತೀನಿ, ಅಡುಗೆ ಮಾಡಬೇಕು. ಬೆಳಗ್ಗೆ ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ಮೈಂಡ್ ಡಿಸ್ಟರ್ಬ್ ಆಗೇ ಆಗ್ತೈತೆ ಫ್ರೆಂಡ್ಸ್. ಅವಾಗ ಈ ಥರ ಹೊರಗಡೆ ಬಂದು ಈ ಥರ ಬ್ಯೂಟಿಫುಲ್ ಹೂಗಳು ನೋಡ್ಬಿಟ್ರೆ ಹಾಗೆ ಸಮಾಧಾನ ಆಗ್ಬಿಡ್ತೈತೆ. ಹಂಗೆ ಈ ಸೊಳ್ಳೆಗಳು ನೋಡ್ಬಿಟ್ರೆ ಹಾಗೆ ಬರ್ತಿತ್ತು ಕೋಪ, ಅವುಗಳ ರಕ್ತ ಕುಡಿಬೇಕು ಅನಿಸ್ತೈತೆ.
ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ನಮ್ಮ ಟಾಮಲ್ಲಿ ಟಾಮು ಸಣ್ಣ ಇರುವೆ ಥರ ಕಾಣಿಸ್ತವನೆ, ಅವ್ರ ಮನೆ ಬಾಗಿಲಲ್ಲಿ ನಿಂತ್ಕೊಂಡವ್ರೆ. ಫ್ರೆಂಡ್ಸ್, ಈ ಮರದ ನಾವು ಪನ್ನೀರ್ಕಾಯಿ ತೋರಿಸಿದ್ನಲ್ಲ, ಅದು ಬೆಳೆದು ದೊಡ್ಡದಾದ್ಮೇಲೆ ಸೇಮ್ ಹಿಂಗೆ ಇರ್ತೈತೆ. ಇದೇ ಪನ್ನೀರ್ಕಾಯಿ ಎಷ್ಟು ಸ್ವೀಟಾಗಿರ್ತೈತೆ ಗೊತ್ತಾ? ಒಳಗಡೆ ಈ ಥರ ಬೀಜ ಇರ್ತೈತೆ. ತಿನ್ಬಿಡೋಣಿ, ಬಟ್ ಏನೋ ಪಕ್ಷಿ ತಿಂದೈತೆ. ಇದು ಗೆಣಸ್ ಗಿಡ ಫ್ರೆಂಡ್ಸ್, ಮರಗೆಣಸು ಅಂತಾರಲ್ಲ, ಇದು ಗೆಣಸ್ ಗಿಡ. ಇದರಲ್ಲಿ ಇಷ್ಟು ದೊಡ್ಡ ಇರ್ತೈತೆ ಗಿಡ, ಬಟ್ ಅದರೊಳಗೆ ಕಿತ್ತರೆ ಇವಾಗ ಸ್ವಲ್ಪನೇ ಇರ್ತೈತೆ. ಅದಕ್ಕೆ ದೊಡ್ಡ ಮರ ಥರ ಆಗ್ಬೇಕು ಆವಾಗ ಕೇಳೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ನನ್ನ ವಾಕಿಂಗು. ಎಕ್ಸ್ಟ್ರಾ ಎಕ್ಸಸೈಸಸ್ ಏನೂ ಮಾಡಲ್ಲ ಫ್ರೆಂಡ್ಸ್, ನಾನು ಒಂದೊಂದೇ ಒಂದೊಂದೇ ಮಾಡ್ತಾ ಇದ್ದೀನಿ. ಒಂದೇ ಸಲ ಎಲ್ಲ ಕಲಿಯೋಕೆ ಹೋಗ್ಬಾರ್ದು, ಬೇಗ ಸ್ಲಿಮ್ ಆಗಿಬಿಡ್ತೀವಿ. ಸಣ್ಣ ಆಗಬೇಕು ಅಂತಲೂ ನಾನು ಮಾಡ್ತಲ್ಲ ಫ್ರೆಂಡ್ಸ್. ಮೈಂಡ್ ಫ್ರೆಶ್ ಆಗ್ತೈತೆ ಬೆಳಗ್ಗೆ ಬೆಳಗ್ಗೆ ಈ ಥರ ಓಡಾಡ್ಕೊಂಡು ಹೋಗಿ ಏನಾರ ಕೆಲಸ ಮಾಡಿದ್ರೆ ಆರಾಮಾಗಿ ಮಾಡ್ಬೋದು. ಮನೆ ಒಳಗಡೆನೇ ಇದ್ದರೆ ಉಸಿರುಗಟ್ದಂಗೆ ಆಗ್ತೈತೆ, ಬೇಸಿಗೆಗಾಲ ಬೇರೆ. ಅದಕ್ಕೆ ಜಸ್ಟ್ ವಾಕಿಂಗ್ ಮಾಡ್ತೀನಿ ಅಷ್ಟೇ, ಮೈಂಡ್ ಫ್ರೆಶ್ ಆಗೋಕ್ಕೆ. ಇನ್ನು ಸಣ್ಣ ಆಗೋದು ಅದೆಲ್ಲ ಮೈಂಡಲ್ಲಿ ಟಾರ್ಗೆಟ್ ಇಟ್ಕೊಂಡಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಸಣ್ಣ ಆಗಬೇಕು ಅನ್ನಿಸ್ತಾರೆ ಸಣ್ಣ ಆಗ್ಬಿಡ್ತೀನಿ ಫ್ರೆಂಡ್ಸ್. ನಮ್ಮ ಬಾಡಿ ನಮ್ಮ ಕೈಲೇ ಇರ್ತೈತೆ, ದಪ್ಪಾಗೋದು ನಮ್ಮ ಕೈಲೇ ಇರ್ತೈತೆ, ಸಣ್ಣ ಆಗೋದು ನಮ್ಮ ಕೈಲೇ ಇರ್ತೈತೆ ಅಷ್ಟೇ ಫ್ರೆಂಡ್ಸ್. ನಂದು ಮಾರ್ನಿಂಗ್ ರೊಟೀನ್ ಹಿಂಗಿದ್ರೆ ಶಿವದು ಹಿಂಗಿರ್ತೈತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾನು ಸೂರ್ಯ ನಮಸ್ಕಾರ ಮಾಡ್ತಿದ್ದೀನಿ.
ಎಷ್ಟು ಸಲ ಕರೆಯೋದು?
ನನ್ನ ಕರ್ದ ನಂಗೇನು ಕೇಳಿಸಿಲ್ವಲ್ಲ?
ಕರೆದ ತಕ್ಷಣ ಬರೋಕ್ಕಾಗಲ್ಲ.
ನಿನ್ನ ಹತ್ರ ಇದ್ರೆ ಇಬ್ಬರಿಗೂ ತಲೆನೋವು ಬರುತ್ತೆ, ನಾವು ಹೋಗಿ ಸೈಡಲ್ಲಿ ಮಾತಾಡ್ಕೊ ಬರ್ತೀವಿ.
ಫೋನಲ್ಲಿ ಮಾಡ್ತಾ ಮಾತಾಡ್ತಿದ್ದೆ ಶಿವಕುಮಾರ್ನ ಎಳ್ಕೊ ಬಂದಿದ್ದು ಇದಕ್ಕೆ ಫ್ರೆಂಡ್ಸ್. ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಬೇಕು. ಬೆಳಗ್ಗೆ ಹೆಂಡ್ತಿ ಇಷ್ಟೆಲ್ಲ ಕೆಲಸ ಮಾಡ್ತಿದ್ರೆ ಮೊಬೈಲಲ್ಲಿ ನೋಡ್ಕೊಂಡು ಕೂತಿದ್ಯಾ?
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಬಟ್ಟೆ ವಾಶ್ ಮಾಡ್ತಾ ಅಡುಗೆ ಮಾಡ್ಬಿಡ್ತೀನಿ ಬೇಗ ಬೇಗ. ಏ ವಜ್ರಮುನಿ ಎತ್ಕೋ, ಬೆಳಗ್ಗೆ ಬೆಳಗ್ಗೆ ಫ್ರೈ ಮಾಡಿಕೊಡ್ತೀನಿ ತಿನ್ನುವಂತೆ.
ಚೀನಾದಲ್ಲಿದ್ರೆ ತಿನ್ಬಿಡ್ತಾರೆ ಅಂತ ಇಲ್ಲಿಗೆ ಬಂದೆ, ಇಲ್ಲೂ ತಿನ್ನಕ್ ರೆಡಿ ಆಗಿದ್ದೀರಾ?
ಟಾಮು ತಿನ್ನು ತಿನ್ನು. ಅವನು ಭಯ ಕಪ್ಪೆ ನೋಡಿದ್ರೆ.
ಏ, ಎಷ್ಟು ಧೈರ್ಯ ನಿನ್ಗೆ, ನಮ್ಮನೆಗೆ ಬಂದಿದ್ಯಾ? ಸೈಡ್ ಹೋಗು, ಸೈಡ್ ಹೋಗು.
ಇವನಿಗೆ ರಾಜ ಹುಲಿ ಅಂತ ಬಿಲ್ಡಪ್ ಕೊಟ್ಟು ಇಟ್ಕೊಂಡಿದ್ವಿ. ಇವತ್ತು ನಮ್ಮನೇಲಿ ಟಿಫನ್ನು ಪೂರಿ, ಪೊಂಗಲ್, ಇಡ್ಲಿ, ವಡೆ, ಚಪಾತಿ ಏನಲ್ಲ ಫ್ರೆಂಡ್ಸ್. ಸಿ ಅವರೆಕಾಳು ಊರಿಂದ ತಂದಿರೋ ಅವರೆಕಾಳು ಹಾಕ್ತೀನಿ, ಉರಿತೀನಿ, ಉಪ್ಸಾರು ಮಾಡ್ತೀನಿ. ಟೊಮೊಟೊ ಇಲ್ಲ ಫ್ರೆಂಡ್ಸ್. ಅದಕ್ಕೆ ಈ ಕಡೆ ಅಂಗಡಿಗಳು ಓಪನ್ ಆಗೋದು ಒಂಬತ್ತು ಗಂಟೆ ಮೇಲೆ. ಅಷ್ಟೊತ್ತಿಗೆ ನಮಗೆ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಶಿವಾಗ ಟೈಮ್ ಆಗ್ಬಿಡ್ತಿತ್ತಲ್ಲ, ಅದಕ್ಕೆ ಉಪ್ಸಾರು ಮಾಡ್ಬಿಡ್ತೀನಿ. ಅವರೆಕಾಳು ಚೆನ್ನಾಗಿರ್ತೈತೆ. ಅಡುಗೆಗೆ ಬೇಕಾಗಿರೋ ಐಟಮ್ಗಳೆಲ್ಲ ರೆಡಿ ಮಾಡಿಕೊಂಡು ಮೊದಲು ಹೆಂಚಿಟ್ಕೊಂಡು ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಉಪ್ಸಾರು ಮಾಡೋದಲ್ಲ, ಹಂಗಾಗಿ ಒಣಮೆಣ್ಸಿನ್ಕಾಯಿ ಬೇಕು. ಮನೆಯಲ್ಲಿ ತರಕಾರಿ ಸೊಪ್ಪು ಏನೂ ಇಲ್ಲ ಅಂದಾಗ ಕನ್ಪುರ್ ಕಡೆ ಈ ಥರ ಮಾಡ್ತಾರೆ. ಒಣಮೆಣ್ಸಿನ್ಕಾಯಿನ ಸೈಡ್ಗೆ ಎತ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಅವರೆಕಾಳು ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಗಮ್ ಅಂತ ಬರಬೇಕು. ಹೊಲ್ದ ಅವರೆಕಾಳುಗಳು ಸ್ಮೆಲ್ಲೇ ಬೇರೆ, ಟೇಸ್ಟೇ ಬೇರೆ, ಸಖತ್ತಾಗಿರ್ತವೆ ತಿನ್ಬೇಕಾದ್ರೆ. ಈ ಥರ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ನೀರು ಹಾಕ್ಕೋಬೇಕು. ಇದನ್ನು ಸ್ವಲ್ಪ ಹೆಚ್ಚಿಗೆನೇ ನೀರು ಹಾಕ್ಕೊಳ್ಬೇಕು, ಕಾಳು ಹೀರ್ಕೋತೈತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕಟಮ್ ಕಟಮ್ ಅನ್ಬೇಕು. ಫುಲ್ಲು ನುಣ್ಣಗೆ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು.
ಉಪ್ಪು ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ನೀರಲ್ಲೇ ಬಿಟ್ಟರೆ ನುಣ್ಣಗಾಗೋಗ್ತೈತೆ ಕಾಳೆಲ್ಲ, ತಿನ್ನೋಕೆ ಚೆನ್ನಾಗಿರಲ್ಲ. ಆಮೇಲೆ ಉಪ್ಸಾರಿಗೆ ಬೇಕಾಗಿರೋ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಬೇ ಹುರಿದಿರೋ ಅವರೆಕಾಳು ಒಂದು ಸ್ವಲ್ಪ ಎತ್ಕೊಂಡೆ. ಇವಿಷ್ಟನ್ನು ಜಾರ್ಗೆ ಹಾಕಿ ರುಬ್ಕೊಳ್ಳೋದು. ಇಷ್ಟೇ ಸಿಂಪಲಾಗಿ ಉಪ್ಸಾರು ಖಾರ. ಈ ಖಾರನ ಎರಡು ಮೂರು ದಿನ ಇಟ್ಕೋಬೋದು. ಈ ಥರ ಅವರೆಕಾಳು ಹಾಕ್ಕೊಂಡಿರೋ ರುಬ್ಬಿದ್ರೆ ಎರಡು ಮೂರು ದಿನ, ಒಂದು ವಾರನೇ ಇಟ್ಕೋಬೋದು ಅಂದ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಸಣ್ಣ ಜಾರು ರಿಪೇರಿ ಮಾಡ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ದೊಡ್ಡ ಜಾರಲ್ಲೇ ರುಬ್ಕೊಂಡೆ. ಇದಕ್ಕೆ ರಾಗಿ ಮುದ್ದೆನೇ ಕರೆಕ್ಟಾಗಿ ಕಾಂಬಿನೇಷನು. ಈ ಉಪ್ಸಾರನ್ನ ಇನ್ನೊಂದು ಥರನೂ ಮಾಡ್ತೀವಿ ಫ್ರೆಂಡ್ಸ್. ಈಗ ನೀರು ಹಾಕೋದಲ್ಲ, ನಾನು ಕಾಳು ಹುರಿದ್ಬಿಟ್ಟು ಅದಕ್ಕೆ ಹಾಲು ಹಾಕ್ಬಿಟ್ರೆ ಅಂತೂ ಇನ್ನೂ ರುಚಿಯಾಗಿರ್ತೈತೆ. ಆದರೆ ಖಾರಕ್ಕೆ ಹುಣ್ಸೆಹಣ್ಣು ಮಾತ್ರ ಹಾಕಿ ರುಬ್ಕೋಬಾರ್ದು. ಇಷ್ಟೇ ಸಿಂಪಲ್ uppusaru ರೆಡಿ.
ತಗೊಳ್ಳಿ ತಗೊಳ್ಳಿ.
ಚಾಕ್ನಳ್ಳಿ ಸ್ಟೈಲ್ ಅಂದರೆ ಕನಕಪುರ ಸ್ಟೈಲ್ ಅಲ್ಲ, ಕನಕಪುರ ಎಲ್ಲ ತಿಂತಾರೆ.
ಕನಕಪುರ ಸ್ಟೈಲ್ ಬೇರೆನಾ ಇದು?
ಚಾಕ್ನಳ್ಳಿ ಸ್ಟೈಲ್.
ಓಕೆ ಫ್ರೆಂಡ್ಸ್, ಇದು ಶಿವರೂರ ಸ್ಟೈಲ್ ಮಾತ್ರ ಅಂತೆ.
ನನಗೆ ಮೂರು ಮುದ್ದೆ ತಿನ್ನಬೇಕು.
ಮೂರು ಮುದ್ದೆ ತಿನ್ನು, ಮಾಡಿದ್ದೀನಿ.
ಹಾಂ ಹಾಂ ಚಾಲು.
ಚೆನ್ನಾಯ್ತಾ? ಓಕೆ ಫ್ರೆಂಡ್ಸ್, ಬಟ್ಟೆಗಳೆಲ್ಲ ವಾಶ್ ಆದವು, ಎಲ್ಲ ಎತ್ತಿಟ್ಟಿದ್ದೀನಿ. ಈ ನೀರೆಲ್ಲ ಹೊರಗಡೆ ಹಾಕಿ ಕ್ಲೀನ್ ಮಾಡಿ ಬಟ್ಟೆ ಜಲ್ಸಾಕ್ಬೇಕು. ಓಕೆ ಫ್ರೆಂಡ್ಸ್, ನಾನು ಟಿಫನ್ ಎಲ್ಲ ಮುಗಿಸ್ಕೊಂಡೆ. ಕೆಲಸಗಳು ಹಂಗೆ ಸ್ಟಾಪ್ ಇರ್ತವೆ ಫ್ರೆಂಡ್ಸ್, ಟಿಫನ್ ಮಾಡ್ಕೊಬಿಡ್ಬೇಕು. ಹೆಣ್ಮಕ್ಳು ಏನಂದ್ರೆ ಕೆಲವರು ಕೆಲಸ ಎಲ್ಲ ಮಾಡ್ಬಿಟ್ಟು ತಿನ್ನೋಣ ಅಂದ್ಬಿಟ್ಟು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ್ತೈತೆ ಅವ್ರು ತಿನ್ನೋದು. ನನ್ಗೆ ಆವಾಗ ಒಂದೇ ಪ್ರಶ್ನೆ ನನ್ನ ತಲೆಯಲ್ಲಿ ಬರೋದು, ಇವಾಗ ಅಷ್ಟೆಲ್ಲ ಮಾಡ್ಬಿಟ್ಟು ನಾವು ಉಪವಾಸ ಇದ್ದು ಮನೆ ಕೆಲಸ ಎಲ್ಲ ಮಾಡಿದ್ರೆ ನಮ್ಗೆ ಪ್ರಶಸ್ತಿ ಯಾರು ಕೊಡ್ತಾರೆ, ಡಾಕ್ಟರೇಟ್ ಯಾರು ಕೊಡ್ತಾರೆ?
ಚೆನ್ನಾಗಿ ಹೇಳಿದ್ರಿ.
ಅದಕ್ಕೆಲ್ಲ ಫ್ರೆಂಡ್ಸ್ ಏನಂದ್ರೆ ಮೊದಲು ನಮ್ಮ ಆರೋಗ್ಯ, ನಮ್ಮ ಹೊಟ್ಟೆ ಮುಖ್ಯ. ನಾವು ತಿಂದ್ರೆ ತಾನೇ, ನಾವು ಚೆನ್ನಾಗಿದ್ರೆ ತಾನೇ ಮನೆ ಕೆಲಸ ಎಲ್ಲ ಮಾಡೋಕ್ ಶಕ್ತಿ ಬರೋದು. ಮನೆ ನಡೆಯೋದು ಯಾರಿಂದ ಅನ್ಕೊಂಡಿದ್ದೀರಾ ಫ್ರೆಂಡ್ಸ್? ಗಂಡ್ಮಕ್ಳಿಂದ ಅನ್ಕೊಂಡಿದ್ದೀರಾ? ಅಲ್ಲ, ಹೆಣ್ಮಕ್ಳಿಂದನೂ ಅಲ್ಲ. ಯಾಕಂದ್ರೆ ಮನೆಗೆ ನಡಿಯಕ್ ಕಾಲಿಲ್ಲ. ಅದಕ್ಕೆ ನಾವು ಚೆನ್ನಾಗಿ ತಿಂದು ಗಟ್ಮುಟ್ಟಾಗಿದ್ದು ಆಮೇಲೆ ಕೆಲಸ ಮಾಡ್ಬೇಕು. ಕೆಲಸ ಎಲ್ಲ ಆದ್ಮೇಲೆ ತಿನ್ನೋಣ, ಆಮೇಲೆ ತಿನ್ನೋಣ, ಹನ್ನೆರಡು ಗಂಟೆಗೆ ತಿನ್ನೋಣ, ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ತಿಂತಾರಾ? ಮತ್ತೆ ಮಧ್ಯಾಹ್ನ ಊಟ ಮಾಡಲ್ಲ, ಮತ್ತೆ ರಾತ್ರಿಗೆ ಅಲ್ಲಿ ಗ್ಯಾಸ್ಟ್ರಿಕ್ಕು ಅವು ಇವು ಸ್ಟಾರ್ಟ್ ಆಗ್ತವೆ. ಯಾಕೆ ಬೇಕು? ಏನೇ ಕೆಲಸ ಇರಲಿ ಫ್ರೆಂಡ್ಸ್, ಎಮರ್ಜೆನ್ಸಿ ಕೆಲಸ ಏನೇ ಇರಲಿ, ಮೊದಲು ಒಂಬತ್ತು ಗಂಟೆ ಅಷ್ಟರಲ್ಲಿ ಟಿಫನ್ ಮುಗಿಸ್ಕೊಳ್ರಿ, ಒಂದು ಗಂಟೆ ಅಷ್ಟರಲ್ಲಿ ಊಟ ಮಾಡ್ಕೊಳ್ರಿ, ರಾತ್ರಿ ಎಂಟು ಗಂಟೆ ಒಳಗಡೆ ಊಟ ಮಾಡ್ಕೊಳ್ರಿ, ಆಮೇಲೆ ಮಿಕ್ಕಿದ ಕೆಲಸ ನೋಡ್ರಿ. ಇದನ್ನ ನಾನು ಫಾಲೋ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಮಧ್ಯಾಹ್ನಕ್ಕೂ ಅನ್ನ ಮಾಡಿಟ್ಬಿಟ್ಟಿದ್ದೀನಿ, ರಾತ್ರಿ ಸಾಂಬಾರ್ಗೂ ಉಪ್ಸಾರ್ಗೂ ಜೊತೆಗೆ ತಿನ್ಕೋಬೋದು ಅಂತ ಅಂದ್ಬಿಟ್ಟು. ಸಿದೀಸ್ ನಾನ್ಸೆನ್ಸ್ ಫೆಲೋ.
ಈಗ ನಾನೇನ್ ತಪ್ಪು ಮಾಡ್ದೆ?
ವಾಷಿಂಗ್ ಮಿಷಿನ್ ನೀರೆಲ್ಲ ಆಚೆ ಹಾಕಿ ಮನೆ ಒರೆಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಆಮೇಲೆ ಬಟ್ಟೆ ಚಲ್ಸ್ಕೊಡುವ ಅಂತ ಬಂದೆ. ಒಂದು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿ ಹೊಲ್ದು ಒಗೆದು ಬಿಟ್ರೆ ಇಷ್ಟೆಲ್ಲ ಕೆಲಸ ಇರ್ತೈತೆ ಫ್ರೆಂಡ್ಸ್. ಒಂದೊಂದು ಸಲ ಅನ್ನಿಸ್ತೈತೆ ಇದ್ರ ಬದಲು ಆರಾಮಾಗಿ ನೀರು ಮನೇಲಿ ಕುತ್ಕೊಂಡು ನಾನೇ ಒಂದು ಗಳಿಗೆ ಒಗ್ದಾಕ್ಬಿಟ್ಟಿದ್ರೆ ಆಗೋಗೋದಲ್ಲ ಅಂತ. ಅದು ಕಷ್ಟ, ಇದು ಕಷ್ಟ, ಹೆಂಗಿದ್ರು ಕಷ್ಟ ಫ್ರೆಂಡ್ಸ್. ಎಷ್ಟೇ ಮಿಷಿನ್ಗಳಿದ್ರು ನಮಗೆ ಕೆಲಸ ತಪ್ಪಿದ್ದಲ್ಲ. ನಾವು ಒಂಥರ ಮನೆ ಕೆಲಸದವ್ರೆ ಅಂತ ನಾವು ಮದುವೆ ಆದಮೇಲೆ ಫಿಕ್ಸ್ ಆಗಿಬಿಡ್ಬೇಕು ಅಷ್ಟೇ.
ಟಾಮು, ಯಾಕೆ ಇಲ್ಲಿ ಮಲಗಿದ್ಯಾ?
ಬಾಗ್ಲೇ ತೆಗ್ದಿಲ್ಲ.
ಬಾಗಿಲು ತೆಗಿಬೇಕಾ? ಅವನಿಗೆ ಮನೆ ಒರೆಸ್ಬಿಟ್ಟು ಬಾಗ್ಲಾಕೊ ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ಟಾಮನ ಮನೆಯೊಳಗೆ ಬಿಟ್ಟು ಆಮೇಲೆ ಬಟ್ಟೆ ಎಲ್ಲ ಒಣಗಾಕೊಳ್ಳೋಣ ಅಂತ ಬಂದೆ. ಅದೇನೋ ಗೊತ್ತಿಲ್ಲ, ಎರಡು ದಿನದಿಂದ ಮೋಡ ಮುಚ್ಚಿದ ವಾತಾವರಣ ಐತೆ, ಬಿಸಿಲು ಹುಡುಕಿದ್ರೂ ಸಿಗ್ತಾ ಇಲ್ಲ. ಬಟ್ಟೆಗಳು ಹೆಂಗೆ ಒಣಗ್ತಾವೋ ಒಣಗಲಿ ಅಂತ ಬಿಟ್ಬಿಟ್ಟೆ ನಾನು ಪಡಗ್ ನಾನು. ಮಳೆ ಬೇರೆ ಸ್ಟಾರ್ಟ್ ಆಗ್ತೈತೆ, ಇನ್ನೊಂದು ಎರಡು ಮೂರು ದಿನ ಮಳೆ ಅಂತ ನ್ಯೂಸ್ ಚಾನಲ್ ಅವ್ರು ಹೇಳ್ತಾವ್ರೆ. ಅವ್ರು ಹೇಳ್ತಾವ್ರೆ ಅಂದರೆ ಬ್ರಹ್ಮನೇ ಬಂದು ನಾನು ಡೈರೆಕ್ಟಾಗಿ ಹೇಳ್ದಂಗೆ ಫಿಕ್ಸ್ ಆಗಿಬಿಡ್ಬೇಕು. ಅದ್ರ ಧೈರ್ಯದ ಮೇಲೆ ಬಟ್ಟೆಗಳನ್ನ ಒಗ್ದಾಕಿದ್ದೀನಿ, ಯಾವಾಗಾರ ಒಣಗ್ಕೊಳ್ಳಿ ಅಂತ. ಇಷ್ಟೆಲ್ಲ ಕೆಲಸ ಆದಮೇಲೆ ಕೆಲಸ ಎಲ್ಲ ಮುಗೀತು ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್? ನೋ ವೇ, ಚಾನ್ಸ್ ಇಲ್ಲ. ನಮ್ಮ ಹೆಣ್ಮಕ್ಳ ಕೆಲಸ ಯಾವತ್ತೂ ಮುಗಿಯಲ್ಲ, ಇದು permanent duty, any time duty. ಹಂಗಾಗಿ ಇಷ್ಟೊತ್ತು ಬಟ್ಟೆಗಳೆಲ್ಲ ವಾಶ್ ಮಾಡಾಕದ್ನಲ್ಲ, ಆ ಬಕೆಟ್ಗಳನ್ನೆಲ್ಲ ನೀಟಾಗಿ ಸೋಪಾಗಿ ತೊಳೆದು ಒಣಗಾಕ್ಬಿಟ್ಟು ಆಮೇಲೆ ಕುಡಿಯೋ ನೀರು ಬಿಂದಿಗೆನೆಲ್ಲ ತೊಳೆದಿಟ್ಬಿಟ್ಟು ಆಮೇಲೆ ಪಾತ್ರೆ ತೊಳ್ಕೊಳ್ತೀನಿ. ನಾನು ಬಟ್ಟೆ ಒಗ್ದಾಗೆಲ್ಲ ಬ ಬಕೆಟ್ಗಳು ಕ್ಲೀನ್ ಮಾಡ್ಕೊಬಿಡ್ತೀನಿ. ಆವತ್ತೇನೆ ಸೋಪ್ ಹಾಕಿ ಎಲ್ಲ ತೊಳೆದು ಇಟ್ಕೊಂಡು ವಾರಕ್ಕೊಂದ್ಸಲ ಎರಡು ಸಲ ಅಷ್ಟೇ. ಡೈಲಿ ಬಕೆಟ್ಗಳು ತೊಳೆಯೋದು, ಕುಡಿಯೋ ನೀರು ಬಿಂದಿಗೆ ತೊಳೆಯೋದು ಅದೆಲ್ಲ ಇರಲ್ಲ. ಕುಡಿಯೋ ನೀರು ಬಿಂದಿಗೆನ ವಾರಕ್ಕೆ ಮೂರು ಸಲ, ದಿನ ಬಿಟ್ಟು ದಿನ ತೊಳಿತೀನಿ. ಮಾಮೂಲಿ ಬಕೆಟ್ಗಳನ್ನ ಎರಡು ದಿನ ಮೂರು ದಿನಕ್ಕೆ ಬಟ್ಟೆ ಒಗೆದಾಗ ಒಂದು ಸಲ ತೊಳೆದ್ಬಿಟ್ಟು ಪಾತ್ರೆಗಳೆಲ್ಲ ತೊಳೆದಿಟ್ಕೊಳ್ಳೋದು. ಇವತ್ತೊಂದು ಸ್ವಲ್ಪ ಪಾತ್ರೆಗಳು ಕಮ್ಮಿನೇ ಇದ್ದು ಫುಲ್ ಖುಷಿ ಆಯಿತು. ಯಾಕಂದರೆ ನಿನ್ನೆ ಸ್ನ್ಯಾಕ್ಸು ಅವು ಇವು ಎಲ್ಲ ಮಾಡಿಕೊಂಡು ಅಡುಗೆ ಮಾಡಿರಲಿಲ್ಲ ನಾನು. ರಾ ಬೆಳಗ್ಗೆ ಮಾಡಿದ ಅಡುಗೆನೇ ತಿಂದ್ವಲ್ಲ, ಹಂಗಾಗಿ ಪಾತ್ರೆಗಳು ಬಿದ್ದಿರಲಿಲ್ಲ. ಈ ಥರ ಪಾತ್ರೆಗಳು ಬಿದ್ದಾಗ ಹಬ್ಬ ಸಮಾಧಾನ ಅಂತ ಅನ್ನಿಸ್ತೈತೆ. ಇಷ್ಟು ಪಾತ್ರೆ ತೊಳಿಬೇಕಲ್ಲ ಅಂತ ಬೋರು ಆಗ್ತೈತೆ. ರಾಶಿಗಟ್ಟಲೆ ಪಾತ್ರೆ ತೊಳೆದ್ರೇ ನನಗೆ ಜೀವನಕ್ಕೆ ಸಮಾಧಾನ ಆಗೋದು. ಮನೇಲಿ ಜನಗಳು ಜಾಸ್ತಿ ಇದ್ದಷ್ಟು ಜಾಸ್ತಿ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನಮ್ಮ ಮನೇಲಿ ಏನೂ ಚೇಂಜ್ ಆಗಿಲ್ಲ ಫ್ರೆಂಡ್ಸ್. ಮದುವೆ ಆದ ಹೋದ್ಮೇಲೆ ಅಲ್ಲಿ ಏಳೆಂಟು ಹತ್ತು ಜನ ಗಂಟ ಜನ ಇದ್ವಿ. ಆವಾಗೂ ಅಷ್ಟೇ ಕೆಲಸ ಇತ್ತು ನನಗೆ, ಇವಾಗಲೂ ಅಷ್ಟೇ ಕೆಲಸ ಇತ್ತು. ಒಂದೆರಡು ಮೂರು ತಟ್ಟೆ ಜಾಸ್ತಿ ಇರ್ತವೆ, ಎರಡು ಮೂರು ಲೋಟ ಜಾಸ್ತಿ ಇರ್ತವೆ ಅಷ್ಟೇನೆ. ಬಟ್ಟೆಗಳು ಇನ್ನೊಂದು ಹತ್ತು ಜೊತೆ ಜಾಸ್ತಿ ಇರ್ತವೆ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇಲ್ಲ. ಪಾತ್ರೆಗಳೆಲ್ಲ ತೊಳೆದಿಟ್ಟಿಟ್ಬಿಟ್ಟು ಡ್ರಮ್ಗಳೆಲ್ಲ ನೀಟಾಗಿ ತೊಳ್ಕೊಂಡಿದ್ದಲ್ಲ, ಅವಕ್ಕೆಲ್ಲ ನೀರಿಟ್ಕೊಂಡು ಕುಡಿಯೋ ನೀರನ್ನ ಒಂದು ವೇಲ್ ಹಾಕೊಂಡು ಸೋಸಿ ಇಟ್ಕೋತೀನಿ, ಸ್ವಲ್ಪ ಕಸ ಬರ್ತೈತೆ. ಇಷ್ಟೆಲ್ಲ ಮುಗಿದ್ಮೇಲೆ ಕೆಲಸ ಮುಗಿತೈತೆ ನಂದು.
ಇನ್ನೂ ರೆಸ್ಟ್ ಅಂದ್ಕೊಳ್ತಾ ಇದ್ದೀರಾ ಫ್ರೆಂಡ್ಸ್? ನೋ ವೇ, ಚಾನ್ಸ್ ಇಲ್ಲ. ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡಿ ರೆಡಿ ಆಗೋಷ್ಟರಲ್ಲಿ ಐದು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ ಆಗ್ತೈತೆ. ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇದು ನನ್ನ life style friends. Rest less life less rest less life
Kannada ಬರ್ತಲ್ಲ, ಮತ್ತ್ಯಾಕೆ English? Level scope.
rest less lifestyle.
ನನಗೂ ಕೆಡ್ನಿಲ್ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್, ಮಧ್ಯಾಹ್ನಕ್ಕೂ ಉಪ್ಸಾರೆ ಹೆಂಗೆ ತಿನ್ನೋದು ಅಂತ. ಸೊಪ್ಪಸ್ತಿದ್ದು ಉಪ್ಸಾರಾದರೆ ಮೂರು ಟೈಮು ತಿನ್ಬೋದು ಫ್ರೆಂಡ್ಸ್. ಕಾಳದೊಂದು ಸ್ವಲ್ಪ ಇಸ್ರು ಇಸ್ರು ಇರ್ಸು ಮುರ್ಸು ಆಗ್ತೈತಿ. ಏನು ನನ್ನ ಭಾಷೆನೋ ಏನೋ. ಮೊಟ್ಟೆ ಕೇಳೋಣ ಅಂತ ಬರ್ತಾಯಿತ್ತು ಬಾಯಿಗೆ, ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಅಷ್ಟು ಶಿವನೇ ತಂತು ಆಮ್ಲೆಟ್ ಹಾಕ್ಕೊಡ್ತೀನಿ ಫ್ರೆಂಡ್ಸ್. ಮಧ್ಯಾಹ್ನದ ಊಟಕ್ಕೆ ಅದೇ ಸಾಂಬಾರಿಗೆ ಆಮ್ಲೆಟ್ ಹಾಕ್ಕೊಡ್ತೀನಿ. ನಾರ್ಮಲ್ ಆಮ್ಲೆಟ್ ಎಲ್ಲರೂ ಮಾಡ್ತಾರೆ ಫ್ರೆಂಡ್ಸ್, ಎಕ್ಸ್ಟ್ರಾರ್ಡಿನರಿ ಆಮ್ಲೆಟ್ ಮಾಡೋದೇ ಮಧು. ಮಾಡ್ತೀನಿ, ಉಪಯೋಗಿಸ್ತೀನಿ ಉಪಯೋಗಿಸ್ತೀನಿ ನನ್ನದ್ರಲ್ಲಿ ಉಪಯೋಗಿಸ್ತೀನಿ. ಈಗ Capsicum carrot omelette yes friends ಮಾಡ್ತೀನಿ ಈಗ, ಅದು ಇದನ್ನೇ ಮಾಡ್ತೀನಿ. ಕರೆಕ್ಟು ಫ್ರೆಂಡ್ಸ್, ನೀವು ಎಗ್ ರೋಲ್ ಮಾಡಿ ಅಂತ ಕೇಳಿದ್ರಿ, ಅದು ನನಗೆ ಗೊತ್ತಿಲ್ಲ ಎಗ್ ರೋಲ್ ಹೆಂಗೆ ಮಾಡ್ತಾರೆ ಅಂತ. ಆಮ್ಲೆಟ್ ರೋಲ್ ಮಾಡಿ ತೋರಿಸ್ತೀನಿ. ಎಗ್ ರೋಲ್ ಮಾಡ್ತೀನಿ ಫ್ರೆಂಡ್ಸ್, ಅದ್ರ ಬಗ್ಗೆ ತಿಳ್ಕೊತೀನಿ, ರಿಸರ್ಚ್ ಮಾಡ್ತೀನಿ ಅದ್ರ ಬಗ್ಗೆ, ಏನೇನು ಹಾಕ್ತಾರೆ ಏನು ಇತ್ತ ಅಂತೆಲ್ಲ. ಅದನ್ನ ನೆಕ್ಸ್ಟ್ ಟೈಮ್ ಮಾಡ್ತೀನಿ ಪಕ್ಕ.
ಮೊಟ್ಟೆ ಇದ್ದಾಗ ಮಾಡ್ತೀನಿ. ಎಗ್ ರೋಲ್ ಅಂದರೆ ಮೊಟ್ಟೆ ಇರಬೇಕು ಅನ್ನೋದು ಮಾತ್ರ ಅರ್ಥ ಆಗ್ತೈತೆ, ಮಿಕ್ಕಿದ್ದೆಲ್ಲ ಗೊತ್ತಿಲ್ಲ. ಮಾಡ್ತೀನಿ. ನೀವೇನಂತ ಕೇಳ್ತೀರೋ ಎಲ್ಲ ಮಾಡ್ತೀನಿ. ಕಪ್ಪೆ ಫ್ರೈ ಬೇಕಾ ಫ್ರೆಂಡ್ಸ್? ಜಿರಳೆ ಸಾಂಬಾರು ಬೇಕಾ ಫ್ರೆಂಡ್ಸ್? ಅಲ್ಲಿ ಪಕೋಡ ಬೇಕಾ ಫ್ರೆಂಡ್ಸ್?
ಅಯ್ಯ ಅಯ್ಯ ನಿನ್ನ ಮಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಸಾರಿ, ಇದನ್ನೆಲ್ಲ ಹೇಳ್ಬಿಟ್ರೆ ಬರೋರು ಬರಲ್ಲ ನಮ್ಮ ಮನೆಗೆ. ಯಾರು ಬರಬೇಕು ಅಂದ್ಕೊಂಡಿರ್ತಾರೆ ನೆಂಟ್ರು ಗಿಂಟ್ರು. ಓ ಇದನ್ನೆಲ್ಲ ಮಾಡ್ತಾವಳ ಹಂಗಾರೆ ಬೇಡ ನಮಗೆ ಅಂದ್ಬಿಡ್ತಾರೆ. ಬನ್ರಿ, ಆರಾಮಾಗಿ ಬನ್ರಿ, ಅವೆಲ್ಲ ನಾವು ತಿನ್ಕೋತೀವಿ. ನಿಮಗೆ ವೆರೈಟಿ ವೆರೈಟಿ ಚಿಕನ್ ಮಟನ್ ನಿಮಗೆ. ಇನ್ನೂ ಎಕ್ಸ್ಟ್ರಾ ತರಕಾರಿಗಳು ಕಾಣಿಸ್ತಾ ಕಾಣಿಸ್ತಾ ನನ್ನಲ್ಲಿರೋ ಟ್ಯಾಲೆಂಟ್ ಆಚೆ ಬರ್ತಾನೆ ಐತೆ ಫ್ರೆಂಡ್ಸ್. ಆಲೂಗಡ್ಡೆನೂ ಹಾಕ್ತೀನಿ. ವೆಜ್ ಆಮ್ಲೆಟ್ಗೆ ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ, ಕ್ಯಾಪ್ಸಿಕಮು, ಕೊತ್ತಂಬರಿ, ಮೊಟ್ಟೆ, ಕ್ಯಾರೆಟ್ ತುರಿ, ಆಲೂಗಡ್ಡೆ ತುರಿ, ಮೆಣಸು ಪುಡಿ, ಉಪ್ಪು, ಎಣ್ಣೆ, ಇವಿಷ್ಟು ಹಾಕಿ ಹಾಕಿ ಮಾಡ್ತಾ ಇರ್ತೀನಿ. ಮಧ್ಯದಲ್ಲಿ ಮಸಾಲ ಏನಾದರೂ ಹಾಕ್ಬೇಕು ಅನ್ನಿಸ್ತಾರೆ ಹಾಕ್ತೀನಿ. ಒಂದು ಗಜ್ಜಿ ಬಿಜಿ ಎಕ್ಸ್ಪೆರಿಮೆಂಟ್ ಬಾಣಲಿ ತೊಗೊಂಡು ಇದಕ್ಕೆ ಕಟ್ ಮಾಡಿರೋ ಐಟಮ್ಸ್ ಎಲ್ಲ ಹಾಕೊಳ್ತಾ ಇದ್ದೀನಿ. ಎಕ್ಸ್ಪೆರಿಮೆಂಟ್ ಮಾಡ್ಬೇಕಾದ್ರೆ ಈ ಬಾಣಲಿಲೇ ಮಾಡ್ಬೇಕು ಫ್ರೆಂಡ್ಸ್. ಆಮೇಲೆ ಮೆಣಸು ಪುಡಿ, ಮೊಟ್ಟೆ ಎರಡು ಒಡೆದು ಹಾಕ್ಕೊಂಡು ಒಣ ಮೆಣಸಕ್ಕೆ ಹಾಕೊಳ್ತಿದ್ದೀನಿ. ಹಸಿ ಮೆಣಸಕ್ಕೆ ಇರಲಿಲ್ಲ, ಹಂಗಾಗಿ ಖಾರಕ್ಕೆ ಬೇಕೇ ಬೇಕಲ್ಲ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕಲಸಿಕೊಳ್ಳಬೇಕು. ಇದಕ್ಕೆ ಯಾಕೋ ನನಗೆ ತರಕಾರಿ ಜಾಸ್ತಿ ಆಯಿತು ಅಂತ ಅಂದ್ಬಿಟ್ಟು ಇನ್ನೊಂದು ಆಮ್ಲೆಟ್ ಹಾಕ್ಕೊಬಿಟ್ಟೆ. ಸಾರಿ, ಇನ್ನೊಂದು ಮೊಟ್ಟೆನೂ ಹಾಕ್ಕೊಬಿಟ್ಟೆ ಜೊತೆಗೆ. ಐದು ಮೊಟ್ಟೆಲಿ ಮೂರು ಮೊಟ್ಟೆ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಇದನ್ನು ನಾ ನಾನ್ ಸ್ಟಿಕ್ ಬಾಣಲಿ ಬಿಸಿ ಮಾಡಿಕೊಂಡು ಇದ್ರ ಮೇಲೆ ಹಾಕ್ಕೊಂಡೆ ದೋಸೆ ಥರ. ಮಾಡ್ಬೇಕಾದ್ರೆ ನೆನಪಾಯಿತು ಇವತ್ತು ಗುರುವಾರ, ನಾನು ತಿನ್ನಂಗಿಲ್ಲ ಅಂತ. ಓ ಶೆಟ್, ಇಷ್ಟೆಲ್ಲ ರಿಸ್ಕ್ ತಗೊಂಡಲ್ಲ, ಹೋಗ್ಲಿ ಬಿಡಿ ಗಂಡನಿಗೋಸ್ಕರ ತ್ಯಾಗ ಮಾಡೋಣ ಅಂದ್ಬಿಟ್ಟು ಇದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನೀವು ಮಾತ್ರ ಈ ಥರ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಆಮ್ಲೆಟು ಸಿಹಿ ಸಿಹಿ ಇತ್ತು, ಹಂಗಾಗಿ ಈ ಥರ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ ಆಮ್ಲೆಟಲ್ಲಿ. ಸೂಪರ್ ಆಗೈತಾ?
ನಿನ್ನೆಯಿಂದ ಕೇಳ್ತಿದ್ದೀರಾ ಅಕ್ಷಯ ತೃತೀಗೆ ಏನು ತಗೊಂಡ್ರಿ ಅಂತ. ನನ್ನ ಹಣೆ ಬರ ಹೆಂಗೈತೆ ಅಂದರೆ ಫ್ರೆಂಡ್ಸ್, ಬೇರೆ ದಿನಗಳಲ್ಲಿ ಬೇಡ ಬೇಡ ಅಂದ್ರೂ ತಗೊಳ್ತೀನಿ. ಅಕ್ಷಯ ತೃತೀಯ ಬಂದ ತಕ್ಷಣ ಅವತ್ತೊಂದು ದಿನ ಏನಾರ ತಗೊಳ್ಳೇಬೇಕು, ಒಂದು ಮೂಗ್ ಬಟ್ಟಾದ್ರೂ ತಗೊಳ್ಳೋಣ ಅಂದರೆ ಆಗೋದೇ ಇಲ್ಲ ಫ್ರೆಂಡ್ಸ್. ಆ ಟೈಮ್ಗೆ ಅಮೌಂಟೇ ಇರಲ್ಲ ಫ್ರೆಂಡ್ಸ್. ಅದೇನಂತ ಗೊತ್ತಿಲ್ಲ, ಅಕ್ಷಯ ತೃತೀಯಗೂ ನನಗೂ ಆಗ್ಬರಲ್ಲ ಅಂತ ಅನಿಸ್ತೈತೆ. ನೋಡೋಣ, ಬರೋ ವರ್ಷ ತಗೊಳ್ಳೋಣ ಬರೋ ವರ್ಷ ತಗೊಳ್ಳೋಣ ಅಂತ ನಾನು ಅನ್ಕೊಂಡು ಬರ್ತಾನೆ ಇದ್ದೀನಿ. ಬರೋ ವರ್ಷ ತಗೊಳ್ತೀನಿ ಫ್ರೆಂಡ್ಸ್, ಅಷ್ಟೇ. ಯಾವತ್ತೂ ಗಿವ್ ಅಪ್ ಕೊಡಬಾರ್ದು, ನಂಬಿಕೆ ಇರಬೇಕು. ಬರೋ ವರ್ಷ ತಗೊಳ್ತೀನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಐದು ಗಂಟೆ ಆಯ್ತು. ಇವಾಗ ನಾವೊಂದು ಸ್ಪೆಷಲ್ ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ. ಏನ್ ಮಾಡ್ತಾ ಇದ್ದೀನಿ?
Samosa.
ಎಸ್ ಎಸ್ ಫ್ರೆಂಡ್ಸ್, ಅದಕ್ಕೆ ಈ ಥರ ಟಿಪ್ ಟಾಪ್ ಆಗಿ ಇಷ್ಟೊತ್ತಿಗೆ ರೆಡಿ ಆಗ್ಬಿಟ್ಟಿದ್ದೀನಿ, ಕ್ಯಾರೆಟ್ ಆಯಿಲ್ ಎಲ್ಲ ಹಚ್ಕೊಂಡು. ಓಕೆ ಫ್ರೆಂಡ್ಸ್, ನಮ್ಮ ಸ್ನ್ಯಾಕ್ಸ್ಗೆ ಬೇಕಾಗಿರುವಂಥ ರೆಸಿಪಿ ಇದೊಂದು ರೆಸಿಪಿ ಸಾರಿ ಇದೊಂದು ಐಟಮ್ ಇರಲಿಲ್ಲ, ಖಾರದ ಪುಡಿ. ಕೊನೆಗೂ ನಮ್ಮ ಮನೆಗೆ ಖಾರದ ಪುಡಿ ಬಂತು. ಪನ್ನೀರ್ samosa ಅಂದರೆ ನನಗೆ ಫೇವ್ರೆಟ್ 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 ಫ್ರೆಂಡ್ಸ್. ಅದೇ ಎರಡೇ ಸಲ ತಿಂದಿದ್ದು. ಈ ಬೇಕ್ರಿನಲ್ಲಿ ಎರಡು ಸಲ ತಿಂದೆ, ಇನ್ನೊಂದು ಸಲ ಕಳಿಸ್ದೆ, samosaನೇ ಮಾಡ್ತಾ ಇಲ್ಲ ಅಂದ್ಬಿಟ್ರು. ಅಂದರೆ ನಾನು ಏನಾದರೂ ಇಷ್ಟಪಟ್ಟು ತಿಂದರೆ ಅಲ್ಲಿ ಐಟಮ್ಮೇ ಮಾಡಲ್ಲ ಇನ್ನು ಮುಂದೆ ಅಂತ ಅರ್ಥ ಆಯಿತು. ಅದಕ್ಕೆ ತಿಂದು ಮೂರ್ನಾಲ್ಕು ವರ್ಷದ ಆಗೋಯ್ತು ಫ್ರೆಂಡ್ಸ್. ಆದರೂ ನನಗೆ ಇನ್ನೂ ನೆನಪಾಯ್ತು ಅಂದರೆ ಅದು ಎಷ್ಟು ಟೇಸ್ಟಿಯಾಗಿರಬೇಕು, ಜಸ್ಟ್ ಇಮ್ಯಾಜಿನ್ ಫ್ರೆಂಡ್ಸ್. ಅದಕ್ಕೆ ಅವ್ರು ಮಾಡಿಲ್ಲ ಅಂದ್ರೆ ಏನೋ, ನನಗೇನು ಕೈ ಇಲ್ವಾ, ನಾನೇ ಮಾಡ್ಕೊಂಡು ತಿಂತೀನಿ. ನಮ್ಮ ಬೇಕಾಗಿರೋ ಐಟಮ್ಸ್ಗಳು samosa ಐಟಮ್ಸ್ ಈ ಡ್ರಮ್ಗಳು ಎಲ್ಲಿದೆ, ಎಲ್ಲರೂ ಸ್ಟೋರ್ ರೂಮ್ ಇಟ್ಟಿರ್ತಾರಲ್ಲ ಫ್ರೆಂಡ್ಸ್ ಸಾವುಕಾರರು, ಹಂಗೆ ನಾನು ಸ್ಟೋರ್ ಡ್ರಮ್ ಇಟ್ಟಿದ್ದೀನಿ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಇದ್ರೊಳಗೆ ಎಕ್ಸ್ಟ್ರಾ ಐಟಮ್ ಐತೆ, ಅದನ್ನ ಎತ್ಕೊಳ್ತೀನಿ, samosa ಮಾಡ್ತೀನಿ ಫ್ರೆಂಡ್ಸ್. ಈಗ ಮಹೇಂದ್ರ ಬಾಹುಬಲಿ, ಏ ಪಾಯಪ್ಪ,
ಬಿದ್ದಿರೋಲ್ಲ ಏನೋ ಅಲ್ಲ.
ನೋಡು ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತಿ ಕಷ್ಟಪಡ್ತಾ ಇದ್ದೀನಿ, ಹೆಂಡ್ತಿ ಏನಾದ್ಲು ಅಂತ ಬಂದು ನೋಡಲ್ಲ. ಏನಾದ್ರಾಗ್ಲಿ ಮಾಡಾಕಿದ್ರೆ ಸಾಕು ಅನ್ನೋ ಸಾಕು ಅನ್ನೋ ಮೈಂಡ್ ಸೆಟ್. ನಮಗೆ ಬೇಕಾಗಿರೋ ಐಟಮ್ಸ್ ಮೈದಾ. ನಿನ್ನೆಯಿಂದ ಲೈಟಾಗಿ ಮಳೆ ಆಗ್ತೈತೆ ಫ್ರೆಂಡ್ಸ್ ಈ ಕಡೆ. ಮಳೆನಲ್ಲಿ samosa, ಬೋಂಡ, ಬಜ್ಜಿ, ಪಕೋಡ ಎಲ್ಲ ತಿಂತಾರೆ, ಸೂಪರ್ ಆಗಿರ್ತೈತಲ್ಲ, ಅದಕ್ಕೆ ಮಾಡ್ತಾ ಇದ್ದೀನಿ. ನಿಮ್ಗೆ ಗೊತ್ತಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಸ್ನ್ಯಾಕ್ಸ್ ಗಿಕ್ಸ್ ಎಲ್ಲ ಯಾವತ್ತೋ ಒಂದ್ಸಲ, ನಾವು ಡೈಲಿ ಮಾಡೋಕೆ ಹೋಗಲ್ಲ. ಅದಕ್ಕೆ ಇವತ್ತು ಪನ್ನೀರ್ ಇತ್ತಲ್ಲ, ನೆನಪಾಯ್ತು ಏನಪ್ಪ ಮಾಡೋದನ್ನ ನೆನಪಾಗೋದು ನನ್ನ ಫೇವ್ರೆಟ್ ಅಲ್ವಾ, ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಅದ್ರಲ್ಲಿ ಮಾಡ್ತೀನಿ. ಇನ್ನೂ ಸ್ವಲ್ಪ ಪನ್ನೀರ್ ಐತೆ, ಅದರಲ್ಲಿ ನಾನು ನಿಮಗೆ ಮಾತು ಕೊಟ್ಟ ರೆಸಿಪಿನೇ ಮಾಡ್ತೀನಿ ಫ್ರೆಂಡ್ಸ್, ಮಾತು ಕೊಟ್ಟ ರೆಸಿಪಿ ಫ್ರೆಂಡ್ಸ್. ಇದು ಗೋಧಿ ಹಿಟ್ಟಲ್ಲೂ ಮಾಡ್ಬೋದು samosa, ತುಂಬ ಚೆನ್ನಾಗಿರ್ತೈತೆ. ಆಲ್ರೆಡಿ ನಾನು ತುಂಬ ಸಲ ತುಂಬ ಸಲ ಅಲ್ಲ ನಾನು samosa ಮಾಡ್ತಾ ಇದ್ದಿದ್ದೆ ಗೋಧಿ ಹಿಟ್ಟಲ್ಲಿ, ಇವತ್ತು ಮೈದಾ ಹಿಟ್ಟಲ್ಲಿ ಮಾಡ್ತಾ ಇದ್ದೀನಿ for the first time. First time ಮಾಡ್ತಾ ಇರೋದೇ ಮೈದಾದಲ್ಲಿ ಫ್ರೆಂಡ್ಸ್. ಇದು ಒಳ್ಳೇದಲ್ಲ ಹೆಲ್ತ್ಗೆ, ಅಪರೂಪಕ್ಕೆ ಪರವಾಗಿಲ್ಲ, ತಿನ್ಬೋದು. ಇಲ್ಲಿ ಫ್ರೆಂಡ್ಸ್ ಒಂದು ಕಪ್ಪಷ್ಟು ತಗೊಂಡಿದ್ದೀನಾ, ಇದು ಇನ್ನೂ ಮಿಕ್ಬೋದು ಅನಿಸುತ್ತೆ. ಮಿಕ್ಕಿದ್ರೆ ಚಪಾತಿ ಮಾಡ್ಕೋಬೋದಲ್ಲ, ವೇಸ್ಟ್ ಏನಾಗಲ್ಲ. ಇದಕ್ಕೆ ಕರಮ್ ಕರಮ್ ಅಂತ samosa ಬರ್ಬೇಕಲ್ಲ, ಅದಕ್ಕೆ ಚಿರೋಟಿ ರವೆ ಹಾಕೊಳ್ತಾ ಇದ್ದೀನಿ. ನಮ್ಮ ಕೈ ಅಳತೆ ಎಲ್ಲ ಹಾಕ್ಕೋಬೇಕು, ನನಗೆ ಕೈ ಅಳತೆನೆ ಫ್ರೆಂಡ್ಸ್. ಅದಕ್ಕೆ ಒಂದು ಬೊಕ್ಸೆ, ನಾನು ಹೇಳೋ ಅಳತೆ ತಗೊಂಡು ಯಾರು ಹೆಣ್ಮಕ್ಳು ಟ್ರೈ ಮಾಡ್ಬಿಟ್ರೆ ಲೈಫಲ್ಲಿ ಅವ್ರು ಅಡುಗೆನೇ ಮಾಡ್ಬಾರ್ದು, ಹಂಗೆ ಜಿಗುಪ್ಸೆ ಬಂದ್ಬಿಡ್ತೈತೆ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು. ಸ್ಟಫಿಂಗ್ ರೆಡಿ ಮಾಡೋಷ್ಟ್ರಲ್ಲಿ ಇದು ಚೆನ್ನಾಗಿ ಹದ ಬಂದಿರ್ತೈತೆ, ಆಮೇಲೆ ಮಾಡ್ಕೋಬೋದು. ಅದಕ್ಕೆ ಮೊದಲು ಹಿಟ್ಟನ್ನು ಕಲಸಿಕ್ಬೇಕು. ಚಪಾತಿ ಹಿಟ್ಟನ್ನು ಅದಕ್ಕೆ ಕಲ್ಸ್ಕೊಂಡ್ರು ಸಾಕು ಫ್ರೆಂಡ್ಸ್, ಅದೇ ಅದು ಸಾಕು. ಈ ಥರ ಕಲಸಿ ಇದು ಹಾರಕ್ ಬಿಡಬಾರ್ದು ಫ್ರೆಂಡ್ಸ್, ಟೈಟಾಗಿ ಮುಚ್ಚಿಡಬೇಕು. ನಾನು ಮಾಡ್ತಾ ಇರೋದು ಫ್ರೆಂಡ್ಸ್ ಪನ್ನೀರ್ ವಿತ್ ವೆಜಿಟೇಬಲ್ಸ್. ಅಂದರೆ ಪನ್ನೀರ್ ಐತಲ್ಲ, ಅದ್ರ ಜೊತೆಗೆ ಸ್ವಲ್ಪ ಬೀನ್ಸು, ಕ್ಯಾರೆಟ್, ಆಲೂಗಡ್ಡೆ ಇವು ಹಾಕೋತೀನಿ, ಸೂಪರ್ ಆಗಿರ್ತೈತೆ. ಕಡಲೆಕಾಳು ನೆನ್ಸಾಕೊಂಡ್ರೆ ಚೆನ್ನಾಗಿರ್ತೈತು, ಬಟ್ ನಂಗೆ ಸಡನ್ನಾಗಿ ಬಂದ ಐಡಿಯಾ ಇದು, ಹಂಗಾಗಿ ಹಿಂಗೆ ಮಾಡ್ತೀನಿ, ಹೆಂಗೆ ಬರ್ತೈತೆ ಹಂಗೆ. ಫ್ರೆಂಡ್ಸ್ ಈಗ ನಾನು ವೆಜ್ ಪನ್ನೀರ್ samosa ಮಾಡ್ತಿರೋದ್ರಿಂದ ಒಂದು ಕ್ಯಾರೆಟು, ಬೀನ್ಸು, ಇಷ್ಟು ಆಲೂಗಡ್ಡೆ ಫ್ರೆಂಡ್ಸ್. ಮತ್ತೆ ನಾನು ಆಮ್ಲೆಟಿಗೆ ತುರ್ಕೊಂಡಿದ್ನಲ್ಲ ಮಿಕ್ಕಿರೋದು ಆಲೂಗಡ್ಡೆ, ಇವಿಷ್ಟೇ ತರಕಾರಿ ಹಾಕೋದು. ಇದು ಬೀಟ್ರೂಟ್ ಹಾಕೋದು ಸೂಪರ್ ಆಗಿರ್ತದೆ. ಇದೇನಿಲ್ಲ ಅಂದ್ರೆ ಬಿಟ್ಟಾಕಿ ಫ್ರೆಂಡ್ಸ್, ಈರುಳ್ಳಿ samosa ಮಾಡ್ರಿ, ಆನಿಯನ್ samosa, ಅದು ಇದಕ್ಕಿಂತ ಟೇಸ್ಟ್ ಆಗಿರ್ತೈತೆ. ಆದರೆ ನಾನು ಇವೆಲ್ಲ ಐತಲ್ಲ, ಪನ್ನೀರ್ ಐತಲ್ಲ ಮೇನು, ಅದಕ್ಕೆ ಪನ್ನೀರು ಇವೆಲ್ಲ ಹಾಕಿ ಮಾಡಿದ್ರೆ ಹೆಂಗೆ ಬರ್ಬೋದು ಅಂತ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಅದಕ್ಕೆ ಎಕ್ಸೈಟ್ ಆಗಿ ಟ್ರೈ ಮಾಡ್ತೀನಿ. ಆನಿಯನ್ ಒಂದಿದ್ರೆ ಸಾಕು ಫ್ರೆಂಡ್ಸ್, ನೀವು ಟ್ರೈ ಮಾಡಿರಿ, ಸೂಪರಾಗಿ ಬರ್ತೈತೆ. ಏನಪ್ಪ ಮಳೆ ಬರ್ತೈತಂದ್ರೆ ಈ ಪಾಟಿ ಸೆಕೆ ಉಸಿರು ಕಟ್ತೈತೆ. ನಮ್ಮ ಕಿಚನ್ನಲ್ಲಿ ಕಿಟಕಿನೇ ಇಲ್ಲ ಫ್ರೆಂಡ್ಸ್, ಅದೊಂದು ಕಿಟಕಿನೇ ಅಲ್ಲ ಅದ್ರ ಹೆಸರು, ಕಿಟಕಿ ಮೊಮ್ಮಗ, ಅದು ಕಿಟಕಿ ಮೊಮ್ಮಗ. ಅಷ್ಟು ಚಿಕ್ಕದಾಗಿದ್ರೆ ಗಾಳಿ ಹೆಂಗೆ ಬರ್ತೈತೆ. ನಾವು ಅಡುಗೆ ಮಾಡ್ಬೇಕಾದ್ರೆ ಇಲ್ಲೇ ನಿಂತು ಅಡುಗೆ ಮಾಡ್ತೀನಿ ಅನ್ಕೊಂಡಿದ್ದೀರಾ ಫ್ರೆಂಡ್ಸ್? ಹ್ಞೂ ಹ್ಞೂ ವಿಡಿಯೋ ಮಾಡೋ ತನಕ ಮಾಡಿಬಿಟ್ಟು ಇಲ್ಲಿ ಅಡುಗೆಗೆ ಏನು ಬೇಕೆಲ್ಲ ರೆಡಿ ಮಾಡಿ ಒಗ್ಗರಣೆ, ಕುಕ್ಕರ್ ಕ್ಲೋಸು ಅದು ಇದು ಮಾಡ್ಬಿಟ್ಟು ಆಚೆ ಓಡೋಗ್ಬಿಡ್ತೀನಿ, ಅಷ್ಟು ಉಸಿರು ಕಟ್ತೈತೆ. ಬೇಸಿಗೆಗಾಲದಲ್ಲಿ ಹೇಳ್ಬೇಕಾ, ಬೆವ್ತೋಗಿರ್ತೀವಿ. ಗಂಡ ಆಚೆ ಹೋಗಿ ಬೆವ್ರು ಸುರಿಸಿ ಕೆಲಸ ಮಾಡಿದ್ರೆ ನಾವು ಬೆವ್ರು ಸುರಿಸಿ ಅಡುಗೆ ಮಾಡ್ತೀವಿ.
ಕೇಳೋಕೆ ಸ್ವಲ್ಪ ಅಸಹ್ಯವಾಗೈತೆ, ಆದರೂ ನಿಜ. samosaಗೆ ತರಕಾರಿಗಳು ಮಾತ್ರ ಆದಷ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಬೇಗ ಆಗ್ತೈತೆ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗ್ಬಿಡ್ತೈತೆ ಬೇಯೋದೆಲ್ಲ. ಅದಕ್ಕೆ ತೀರಾ ಸಣ್ಣದಾಗಿ ಈರುಳ್ಳಿ ಹೆಂಗೆ ಕಟ್ ಮಾಡ್ತೀವಿ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೋತೀನಿ. ತುರಿದು ಮಾಡ್ಕೊಂಡ್ರೆ ಚೆನ್ನಾಗಿಲ್ಲ, ಕಟ್ ಮಾಡಿನೇ ಹಾಕೋಬೇಕು. ಈ ಡ್ರೆಸ್ಸಲ್ಲಿ ನಾನು ಆಂಟಿ ಥರ ಕಾಣಿಸ್ತೀನಲ್ಲ,
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಹಿಂಗೆ ಒಂದಿರಲಿ ಬಿಡಿ ಫ್ರೆಂಡ್ಸ್, ವಯಸ್ಸಾಯಿತು. samosaಗೆ ಇವಿಷ್ಟು ಐಟಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಕೊತ್ತಂಬರಿ, ಈರುಳ್ಳಿ, ಇದು ಪನ್ನೀರು ಫ್ರೆಂಡ್ಸ್. ಇಷ್ಟು ಪನ್ನೀರ್ ತಗೊಂಡಿದ್ದೀನಿ. ಇದು ಪಲ್ಯಗಳು ಜಾಸ್ತಿನೇ ಆಗ್ತೈತೆ, ಬೈ ಚಾನ್ಸ್ ಮಿಕ್ಕಿದ್ರೂ ಹಾಗೆ ತಿನ್ಬೋದು, ಚೆನ್ನಾಗಿರ್ತೈತಲ್ಲ, ಅದಕ್ಕೋಸ್ಕರ. ಇದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲೆಗಳು ಆ್ಯಡ್ ಮಾಡ್ಕೋತೀನಿ. ಒಂದು ಬಾಣಲಿ ಇಟ್ಕೊಂಡು ಒಂಚೂರು ಹೆಚ್ಚಾಗಿ ಎಣ್ಣೆ ಹಾಕೋಬೇಕು. ತರಕಾರಿಗಳೆಲ್ಲ ಇದರಲ್ಲೇ ಫ್ರೈ ಮಾಡ್ಕೋಬೇಕು ಹಬೆನಲ್ಲಿ, ಹಂಗಾಗಿ ಜಾಸ್ತಿ ಎಣ್ಣೆ ಹಾಕೊಂಡು ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಉದ್ದುದಾದ್ರೂ ಕಟ್ ಮಾಡ್ಕೋಬೋದು, ಬಾಕ್ಸ್ ಬಾಕ್ಸಾರು ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ಆಲ್ಮೋಸ್ಟ್ samosaದಲ್ಲಿ ಈರುಳ್ಳಿ ಉದ್ದುದನೇ ಇರ್ತೈತಲ್ಲ, ನಾನು ನೋಡಿರೋ ಪ್ರಕಾರ ಅದಕ್ಕೆ ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅರ್ಧಂಬರ್ಧ ಈರುಳ್ಳಿ ಫ್ರೈ ಆಗಿದ ತಕ್ಷಣ ಎಲ್ಲ ತರಕಾರಿನೂ ಹಾಕ್ಕೊಳ್ತಾ ಇದ್ದೀನಿ. ಇವುಗಳ ಜೊತೆ ಈರುಳ್ಳಿನೂ ಫ್ರೈ ಆಗ್ತೈತಿ, ಯಾಕೆ ಟೈಮ್ ವೇಸ್ಟ್ ಅಂತ. ಜೊತೆಗೆ ಉಪ್ಪು ಎಷ್ಟು ಬೇಕು ಅಷ್ಟು ನೋಡಿ ಹಾಕೊಂಡು ಫ್ರೈ ಮಾಡ್ತಾನೆ ಇರಬೇಕು. ಇದೊಂದೇ ಒಂದು ಸ್ವಲ್ಪ ಲಾಂಗ್ ಪ್ರಾಸೆಸ್ಸು. ಬರೀ ಈರುಳ್ಳಿ ಫ್ರೈ ಆದರೆ ಹತ್ತು ನಿಮಿಷಕ್ಕೆ ಇದು ಸ್ಟಫಿಂಗ್ ರೆಡಿ ಆಗಿಬಿಡ್ತೈತೆ. ಈ ತರಕಾರಿ ಎಲ್ಲ ಹಾಕಿರೋದ್ರಿಂದ ಒಂದು ಇಪ್ಪತ್ತು ನಿಮಿಷ ಗಂಟ ಹಬೆನಲ್ಲಿ ಹಿಂಗೆ ಮುಚ್ಚಿ ಮುಚ್ಚಿ ಕೈ ಆಡಿಸಿ ಆಡಿಸಿ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಆವಾಗ ನುಣ್ಣಗೆ ಬೆಂದೋಗ್ತೈತೆ. ಇದಕ್ಕೆ ಟೊಮೊಟೊ ಏನು ಹಾಕೋಂಗಿಲ್ಲ ಫ್ರೆಂಡ್ಸ್, ಇಷ್ಟ ಮಸಾಲೆಗಳು ಹಾಕೊಳ್ಳೋದು. ಮಸಾಲೆಗಳು ಮಾತ್ರ ನಮ್ಮ ಇಷ್ಟ, ಯಾವ್ದು ಬೇಕಾದ್ರೂ ಅದು ಹಾಕ್ಬೋದು. ಆಮೇಲೆ ತರಕಾರಿ ಚೆನ್ನಾಗಿ ಬಂದಮೇಲೆ ಪೆನ್ನಿ ಪನ್ನೀರ್ ಹಾಕ್ಕೊಳ್ತಾ ಇದ್ದೀನಿ. ಪನ್ನೀರಲ್ಲ ಪನ್ನೀರು. ಆಮೇಲೆ ಅದ್ರ ಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ಗರಂ ಮಸಾಲನೂ ಹಾಕ್ಕೊಂಡಿದ್ದೀನಿ. ಇದನ್ನಿಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತೈತಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಲೈಫಲ್ಲಿ ನಾನು ಮಾಡಿರೋ ಹೆಲ್ತಿಯಷ್ಟು ರೆಸಿಪಿ ಅಂದರೆ ಇದೊಂದೇ ಇರಬೇಕು ಅನ್ಕೋತೀನಿ ಫ್ರೆಂಡ್ಸ್. ವೆಯ್ಟ್ ಲಾಸ್ಗೆಲ್ಲ ಈ ಥರ ತಿಂತಾ ಇರ್ತಾರೆ, ಅವಾಗವಾಗ ನೋಡಿರ್ತೀನಿ ಜಿಮ್ಗಳು ವೀಡಿಯೋಗಳಲ್ಲಿ. ನಾನು ಡೈಲಿ ಇದನ್ನು ತಿನ್ಬಿಟ್ರೆ ಸಿಕ್ಸ್ ಪ್ಯಾಕ್ ಪಕ್ಕ ಬರ್ತೈತೆ, ಬಟ್ ನಂಗೆ ಸಿಕ್ಸ್ ಪ್ಯಾಕ್ ಇಷ್ಟ ಇಲ್ಲ. ಆಮೇಲೆ ಅಷ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡು ಇಳಿಸ್ಕೊಬಿಟ್ರೆ ಮುಗೀತು. ಆಮೇಲೆ ನಮ್ಮ samosaಗೆ ಇದು ರೆಡಿ ಮಾಡ್ಕೋಬೇಕು, ಹಿಟ್ಟು ನಾದ್ಕೋಬೇಕು. ಹಿಟ್ಟಾಗಲೇ ಕಲಸಿಟ್ಟಿದ್ನಲ್ಲ, ಅದು ಕರೆಕ್ಟಾಗಿ ಅದ ಸರಿ ಬಂದಿತ್ತು. ಇದನ್ನು ಚಪಾತಿಗಿಂತ ತೆಳ್ಳಗೆ, ಎಷ್ಟು ತೆಳ್ಳಗಾಗ್ತಿದೆ ಫ್ರೆಂಡ್ಸ್ ನಮ್ಮ ಕೈಲಿ, ಅಷ್ಟು ತೆಳ್ಳಗೆ ಮಾಡ್ಕೋಬೇಕು. ಈ samosaನ ಬೇಗ ಆದಷ್ಟು ಬೇಗ ಮಾಡಬೇಕು. ಫ್ಯಾಮಿಲಿಲಿ ಜಾಸ್ತಿ ಜನ ಅವರೇ, ಬೇಗ ಬೇಗ ಆಗಬೇಕು ಅಂದರೆ ಒಂದೇ ಟಿಪ್ ಫ್ರೆಂಡ್ಸ್, ಈ ಥರ ಚಪಾತಿನ ತೀಡ್ಕೊಂಡು ತೀಡ್ಕೊಂಡು ತಿನ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಕೊಂಡು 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 ಈ ಥರ ಉದ್ದಕ್ಕೆ ಲಟ್ಟಿಸ್ಕೊಂಡು ಆಮೇಲೆ ಈ ಥರ ಎಲ್ಲನೂ ಒಟ್ಟಿಗೆ ಒಂದೇ ಸಲ ಕಟ್ ಮಾಡ್ಕೋಬೋದು. ಆದರೆ ನಾನು ಒಂದೊಂದೇ ಮಾಡ್ಕೊಳ್ತಾ ಇದ್ದೀನಿ, ಫ್ರೀ ಆಗಿದ್ದೀನಲ್ಲ ಅಂತ ಅಂದ್ಬಿಟ್ಟು. ತೆಳ್ಳಗೆ ಮಾಡ್ಕೋಬೇಕಾದಷ್ಟು ಈ ಥರ ಫೋಲ್ಡ್ ಮಾಡ್ಕೊಳ್ಳೋದು, ತ್ರಿಭುಜ ತ್ರಿಭುಜನೇ ಆಕಾರದಲ್ಲಿ ಫೋಲ್ಡ್ ಮಾಡಿಕೊಂಡು ನಾವು ಪಲ್ಯ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಇದ್ರೊಳಗೆ ಫುಲ್ ಮಾಡ್ಕೊಳ್ಳೋದು. ಫುಲ್ಲು ತುದಿ ತನಕ ಹೋಗಬೇಕು. ಈ ಥರ ಮಧ್ಯೆ ಹಾಕಿಟ್ಕೊಂಡು ಇದೊಂದು ಸ್ವಲ್ಪ ಕಷ್ಟದ ಪ್ರಾಸೆಸ್ಸೇ, ಮಾಡ್ತಾ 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 ಒಂದು ಸ್ವಲ್ಪ ರೂಢಿ ಆಗಿಬಿಡ್ತೈತೆ. ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು, ತುಂಬ ಇರಬೇಕು samosa ತುಂಬ ಅಂತ ಅಂದ್ಬಿಟ್ಟು. ಆಮೇಲೆ ಇದನ್ನು ಫೋಲ್ಡ್ ಮಾಡಿಕೊಂಡು ಸುತ್ತ ಸೈಡಲ್ಲಿ ಸುತ್ತ ಒತ್ಕೊಳ್ಳೋದು. ಕೆಲವರು ಮೈದಾ ಹಿಟ್ಟು ಕಲ್ಸ್ಕೊಂಡು ಕಾರ್ನ್ಫ್ಲೋರ್ ಕಲ್ಸ್ಕೊಂಡು ಅದೇನೇನೋ ಅಂಟ್ಸೋಕೆ ಪ್ಲ್ಯಾನ್ ಮಾಡ್ತಾರೆ. ಅದೇನು ಬೇಡ ಫ್ರೆಂಡ್ಸ್, ಕೈಯಲ್ಲಿ ಹಿಂಗೆ ಅಂಟಿಸ್ಕೊಂಡ್ರೆ ಸಾಕು, ಅಷ್ಟೆಲ್ಲ ಯಾಕೆ ರಿಸ್ಕ್ ತೊಗೋಬೇಕು. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಮುಗ್ದೋಯ್ತು. ಬಾಕಿದೆಲ್ಲ ಹಿಂಗೆ ಮಾಡ್ಕೊಳ್ಳೋದು. ನಮಗೆ ಎಷ್ಟು ಚಿಕ್ಕದಾಗಿ ಬೇಕು ಎಷ್ಟು ದೊಡ್ಡದಾಗಿ ಬೇಕು ಮಾಡ್ಕೋಬೋದು. ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಮಾಡ್ಕೊಳ್ತಾ ಇದ್ದೀನಿ. ಎರಡು samosa ತಿಂದರೆ ಹೊಟ್ಟೆ ತುಂಬೋಗ್ಬಿಡ್ಬೇಕು, ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಇಬ್ಬರೇ ಇದ್ದೀವಲ್ಲ ಸಾಕು, ಒಂದು ಆರು ಮಾಡ್ಕೊಂಡ್ರೆ ಮೂರು ಮೂರು ತಿನ್ಕೋತೀವಿ. ಇಲ್ಲ ಶಿವಾಗ ನಾಲ್ಕು ನನಗೆ ಎರಡು ತಿನ್ನೋದಷ್ಟೇ. ನಾನು ನೋಡಿದ್ರೆ ನಾನು ಜಾಸ್ತಿ ತಿಂತೀನಿ ಹಂಗೆ ಹಿಂಗೆ ಅಂತ ಅನ್ಕೋಬೋದು ಫ್ರೆಂಡ್ಸ್. ಈ ಥರ ಐಟಮ್ಗಳೆಲ್ಲ ಒಂದು ಸ್ವಲ್ಪ ನಾನು ಕಮ್ಮಿನೇ ತಿನ್ನೋದು, ಆದರೆ ಜಾಸ್ತಿ ತಿಂದಂಗೆ ಕಾಣಿಸ್ತೀನಿ ಅಷ್ಟೇ. ಶಿವಾಗ ಜಾಸ್ತಿ ಇಷ್ಟ ಈ ಥರ ಐಟಮ್ಗಳು. ನನಗೆ ಶಿವ ತಿಂತೈತಲ್ಲ ಇಷ್ಟಪಟ್ಟು ಅಂದ್ಬಿಟ್ಟು ಮಾಡ್ಕೊಡೋಕೆ ಜಾಸ್ತಿ ಇಷ್ಟ. ಈ ಥರ ಮಾಡಿಕೊಂಡು ಹಿಟ್ಟು ಜಾಸ್ತಿ ಏನಾರು ಬಂದುಬಿಟ್ರೆ ಈ ಥರ ಕಟ್ ಮಾಡಿಕೊಂಡು ಪ್ರೆಸ್ ಮಾಡ್ಕೋತೀನಿ ನಾನು. ಇಷ್ಟೇನೇ ಸಿಂಪಲ್ಲಾಗಿ ಮೂರು ಮಾಡಿಟ್ಕೊಂಡು ಮೊದಲು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಣ ಕಾದ್ಮೇಲೆ ಇದನ್ನು ಕರ್ಕೊಳ್ತೀನಿ. ಆಮೇಲೆ ಸೈಡಲ್ಲಿ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಇಕ್ಕೊಳ್ತಾ ಇದ್ದೀನಿ. ಇದನ್ನು ಕರ್ಕೊಂಡೇನೆ ಎಣ್ಣೆ ಜ ಹೈ ಫ್ಲೇಮಲ್ಲಿ ಇಷ್ಟು ಬಿಸಿ ಮಾಡ್ಕೊಬಿಡ್ಬೇಕು. ಇವೆಲ್ಲ ಹಾಕಿದ್ಮೇಲೆ ಲೋ ಫ್ಲೇಮ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡು ಫುಲ್ ಉಲ್ಟಾ ಮಾಡಿ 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 ಇದು ಬೇಯಿಸ್ಕೊಳ್ಳೋದು ಸಹ ನಿಧಾನ ಆಗ್ತಿದೆ. ಈ ಥರ ಕಲರ್ ಬಂತಂದರೆ samosa ರೆಡಿ ಆಯಿತು ಅಂತ ಅಂದ್ಬಿಟ್ಟು ಸೈಡಿಗೆ ಇಟ್ಕೊಂಡು ಇನ್ನು ಮಾಡಿರೋವು ಹಿಂಗೆ ಮಾಡಿಕೊಂಡೆ.
ಬಿಸಿ ಬಿಸಿ samosa ರೆಡಿ ಫ್ರೆಂಡ್ಸ್. ಇದ್ರ ಜೊತೆಗೆ ಗ್ರೀನ್ ಚಟ್ನಿ ಇದ್ದಿದ್ರೆ ಸೂಪರ್ ಆಗಿರ್ತಾಯಿತ್ತು. ಕರೆಂಟೇ ಹೋಗ್ಬಿಡ್ತು.
ರೆಡಿ
ಮಳ್ಳ ಆಲ್ರೆಡಿ ಒಂದು ಟೇಸ್ಟ್ ನೋಡ್ಬಿಟ್ಟು ಹೆಂಗಾಯ್ತಪ್ಪ?
ಸುಡ್ತದೆ, ಸೂಪರ್ ಆಗದ.
ಸುಡ್ತೈತೆ, ಸೂಪರ್ ಆಗದೆ.
ತಿನ್ನಲ್ಲ ಹಾಗೆ.
ಕರಮ್ ಕರಮ್ ಅಂತೈತಾ?
ಹ್ಞೂ
ನಮ್ಮ ಫ್ರೆಂಡ್ಸ್ಗೆ ನಾನು ತೋರಿಸ್ಬೇಕು ನೋಡಿ ಫ್ರೆಂಡ್ಸ್, ಹಿಂಗೆ ಕರಮ್ ಅಂತೈತೆ.
ಸುಡ್ತಲ್ಲ ಹೇಗೆ
ಯಪ್ಪ ಯಪ್ಪ, ಈ ಬೇಸಿಗೆನಲ್ಲಿ ಏನು ಮಳೆ. ಸಿ ಫ್ರೆಂಡ್ಸ್, ಮಳೆ ಕಾಣಿಸ್ತಾನೆ ಇಲ್ಲ, ಕತ್ಲೆ. ಈ ಮಳೆನಲ್ಲಿ samosa ಸೂಪರ್ ಆಗೈತಲ್ಲ. ಇವನ್ಗೆ ಚಪಾತಿ ಮಾಡ್ಕೊಡ್ಬೇಕು ಲಾಸ್ಟಲ್ಲಿ, ಖಾರ ಇಲ್ಲದೆ. ಇನ್ನ ಮೂರು ಇಲ್ಲಿ ಬೇಯ್ತಾ ಐತೆ ಫ್ರೆಂಡ್ಸ್. ಅಷ್ಟೇ ಆರು ಮಾಡ್ಕೊಂಡಿದೀನಿ. ಇನ್ನ ಹಿಟ್ಟು ಮಿಕ್ಕೈತೆ, ಇನ್ನ ಹಿಟ್ಟು ಮಿಕ್ಕೈತೆ ಫ್ರೆಂಡ್ಸ್. ಒಂದು ಎಷ್ಟಾಗ್ಬೋದು? ಅದೇ ಎರಡು ಚಪಾತಿಗೆ ಆಗ್ತೈತೆ, ನಾಲ್ಕು ಸಮೋಸಾಗ ಹಾಕಷ್ಟು. ಇದನ್ನ ಚಪಾತಿನೇ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಪಲ್ಯನೂ ಮಿಕ್ಕೈತೆ. ಆ, ಸಂಜೆ ರಾ ಈಗ ರಾತ್ರಿಗೆ ಶಿವಾಗ ಅದೇ ಆಗ್ತೈತೆ. ನಾನು uppusaru ಅನ್ನ ತಿನ್ಕೊಂತೀನಿ. ಆ, ಈ ಮಳೆನಲ್ಲಿ ಹೆಂಗ್ ಫ್ರೆಂಡ್ಸ್, ಮಳೆ ಮನೆಯೊಳಗೆ ಬರ್ತಾ ಇಲ್ಲ. ಈ ತರ ಮಳೆ ಬಂದ್ಬಿಟ್ರೆ ಅಡುಗೆ ಮಾಡಕ್ ಒಂಥರ ಬೆಚ್ಚಿಗೆ ಬೆಡ್ಶೀಟ್ ಹಚ್ಕೊಂಡ್ ಮಲ್ಕೊಳ್ಳೋಣ ಅನ್ಸ್ತಾ ಇರ್ತೈತೆ. ಬೇಯ್ತಾವೆ. ಈ ತರ ಅಡುಗೆಗಳು ಶಿವಾಗ ಮಾಡ್ಕೊಡ್ಬೇಕಂದ್ರೆ ಸಖತ್ ಇಷ್ಟ ಫ್ರೆಂಡ್ಸ್ ನನಗೆ. ಆದ್ರೆ ಐಟಮ್ಸ್ ಇರ್ಬೇಕು ಅಷ್ಟೇ. ನಾನೇನಾದ್ರೂ ಸಾಹುಕಾರ ಆಗ್ಬಿಟ್ರೆ ಒಂದು ರೂಮೇ ಸಪ್ರೇಟ್ ಆಗಿ ಇಟ್ಬಿಡ್ತೀನಿ ಫ್ರೆಂಡ್ಸ್, ರೇಷನ್ ರೂಮ್ ಅಂತ. ಆಲ್ರೆಡಿ ಐತಲ್ಲ, ಗ್ರಾಸರೀಸ್ ಸ್ಟೋರ್ ರೂಮ್ ಅಂತ ಆಲ್ರೆಡಿ ಐತೆ. ಓಕೆ ಫ್ರೆಂಡ್ಸ್, ಇದು ಬೇಯ್ತಾ ಇರ್ತೈತೆ. ಅಷ್ಟ್ರಲ್ಲಿ ನಾನು ಒಂದು ಟೇಸ್ಟ್ ನೋಡ್ಬೇಕು. ಹ್ಮ್
ಹಂಗ
ಸೂಪರ್ ಬಂದಿದೆ. ಪನ್ನೀರ್ ಹಾಕಿರೋದಕ್ಕೆ ಎಕ್ಸ್ಟ್ರಾ ಟೇಸ್ಟು.
ಹ್ಞೂ ಈಗ ಎಂಟು ಗಂಟೆ ಫ್ರೆಂಡ್ಸ್, ಈಗ ಕರೆಂಟ್ ಬಂತು. ಹ್ಞೂ ಬೆಳ್ಳಿ ಡ್ಯಾನ್ಸು. ಎರಡು ಚಪಾತಿ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಅದೇ ಪಲ್ಯ ಮಾಡ್ಬಿಟ್ಟು ಅದೇ ಚಪಾತಿ ಮಾಡ್ಕೊಟ್ಟಿದ್ದೀನಿ. ಚೆನ್ನಾಯ್ತಾ? ಪನ್ನೀರ್ ಇಷ್ಟ ಆಯ್ತಾ ನಿಂಗೂನುವೆ?
ಹ್ಞೂ.
ಆಗಾಗ ತಗೋಬಪ್ಪಿ, ಸೂಪರ್ ಆಗಿರ್ತದೆ. ಇನ್ನೂ ಐತೆ ಫ್ರೆಂಡ್ಸ್, ಅದ್ರಲ್ಲಿ ನಾನು ಪಾಲಕ್ ಪನ್ನೀರ್ ಮಾಡಿಲ್ಲ, ಅದೊಂದು ಮಾಡ್ತೀನಿ, ರಸ್ಮಲೈ ಮಾಡ್ತೀನಿ. ಇರೋದಿಷ್ಟು, ಅಷ್ಟರಲ್ಲಿ ಎಷ್ಟೆಷ್ಟು ಮಾಡ್ತೀನೋ ಏನೋ ಗೊತ್ತಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಮಾಡಿ ನೋಡ್ತೀನಿ, ಎಲ್ಲ ಟ್ರೈ ಮಾಡ್ತೀನಿ, ಎಲ್ಲ ಕಲ್ತಂಗೆ ಆಗ್ತೈತೆ.